ನಾನು ಮೋಹನ್ ಬೆಳ್ತಂಗಡಿ. ಛಲ ಒಂದಿದ್ರೆ ಏನು ಬೇಕಾದರೂ ಸಾಧನೆ ಮಾಡಬಹುದು ಅಂತ ಹೇಳುವಂಥ ಒಂದು ಉದಾಹರಣೆಗೆ ಇವತ್ತಿನ ನಮ್ಮ ಅತಿಥಿ ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸುವ. ನಮಸ್ಕಾರ ಸುರಕ್ಷಾ ಆಚಾರ್ಯ ಅವರಿಗೆ, ಹೇಗಿದ್ದೀರಿ?
ಆರಾಮಿದ್ದೇನೆ ಸರ್.
ಆರಾಮಾಯಿದ್ರಿ. ನಿಮ್ಮ ಪರಿಚಯ ಮಾಡಿಕೊಳ್ಳಿ.
ನಾನು ಸುರಕ್ಷಾ ಅಂತ, ಬೆಳ್ತಂಗಡಿಯಿಂದ,
ಬೆಳ್ತಂಗಡಿಯಿಂದ. ಬೆಳ್ತಂಗಡಿಯಲ್ಲಿ ಕನ್ನಾಜೆ ಲಾಯಲ ಗ್ರಾಮ.
ಕನ್ನಾಜೆ, ಲಾಯ್ಲ ಗ್ರಾಮ, ಕನ್ನಾಜೆ.
ಸ್ವಾಗತ ನಿಮಗೆ ಕಾರ್ಯಕ್ರಮ ಮತ್ತೊಮ್ಮೆ.
Thank you.
ಛಲ ಒಂದಿದ್ದರೆ ಅವಾಗ ಹೇಳಿದಾಗೆ ನಾನು ತುಂಬ ಸಾಧನೆ ಮಾಡಿದ್ರಿ ಅಂತ ನಾವೆಲ್ಲ ಕೇಳಿದ್ದೇವೆ. ಅದರಲ್ಲಿ ಅವಾರ್ಡ್ ಬುಕ್ ರೆಕಾರ್ಡ್ ಇರ್ಬೋದು, ಅಥವಾ ಭಜನೆ ಅಂತ ಬಂದಾಗ ಭಜನೆ, ಆ ಕಡೆ ಹೋದರೆ ಹಾಡು, ಈ ಕಡೆ ಬಂದರೆ ಮತ್ತೆ ಡ್ರಾಯಿಂಗ್, ಹೇಗಿದ್ದೆಲ್ಲ ಸಾಧ್ಯ ಆಯಿತು ನಿಮ್ಮಿಂದ?
ನನಗೆ ಸಣ್ಣದ್ರಿಂದ ಕೂಡ ಆರ್ಟ್ ಆಗಲಿ ಅಥವಾ ಯಕ್ಷಗಾನ ಆಗಲಿ, ಡಾನ್ಸ್, ಸಿಂಗಿಂಗ್ ಎಲ್ಲದರಲ್ಲೂ ಇಂಟ್ರೆಸ್ಟ್ ಇತ್ತು. ಸೊ ಅದರಿಂದ ನನಗೆ ಅವಕಾಶಗಳು ಸಿಕ್ತು ಅಂತ ಹೇಳ್ತೇನೆ.
ಖಂಡಿತ.
ಹಾಂ, ಅವಕಾಶಗಳು.
ಯಕ್ಷಗಾನ ಅಂದರೆ ನಾವೆಲ್ಲರೂ ಇಷ್ಟಪಡೋದು. ತುಳುನಾಡಲ್ಲಿ ಹೆಚ್ಚಾಗಿ ಯಕ್ಷಗಾನಕ್ಕೆ ತುಂಬ ಬೆಲೆ ಇದೆ.
ಹೌದು.
ಈ ಯಕ್ಷಗಾನದಲ್ಲಿ ಪಾರ್ಟ್ ಮಾಡಿದ್ರಾ ಅಥವಾ ಹೇಗೆ?
ಹಾಂ, ಯಕ್ಷಗಾನದಲ್ಲಿ ನಾನು ಸಣ್ಣ ಸಣ್ಣ ಪಾತ್ರ ಮಾಡಿದ್ದೇನೆ. ಬಾಲಗೋಪಾಲ ಆಗಲಿ ಅಥವಾ ದೇವೇಂದ್ರ ಬಾಲ ಆಗಲಿ, ಆ ಥರ ಸಣ್ಣ ಸಣ್ಣ ಪಾತ್ರ ಮಾಡಿದ್ದೇನೆ.
ಹಾಂ,
ಮತ್ತು ಅದರಲ್ಲಿ ನಾವು ಜಾಸ್ತಿಯಾಗಿ ನಾನು ಯಕ್ಷಗಾನ ಬ್ಯಾಲೆಟ್ ಅಂತ ಒಂದು ಬರ್ತದೆ, ಅಂದರೆ ಹಾಡು ಹಾಡು ಮಾತ್ರ, ಹಾಡು ಹಾಡಿಗೆ ನೃತ್ಯ ಮಾಡೋದು, ಅಂದರೆ ಭಾಗವತಿಗೆ ಹಾಡಿಗೆ ಅದು ಅದು ಮಾಡಿದೆ.
ಭಗವತಿ. ನಂತರದಲ್ಲಿ ಡ್ರಾಯಿಂಗ್ ಬಂದಾಗ, ಅದು ಡ್ರಾಯಿಂಗ್ ಅಂತ ಹೇಳೋದು ಈಗ ಆರ್ಟಿಸ್ಟ್ ಅಂತ ಹೇಳೋದು ನೀವು ಹೇಗೆ ಸಣ್ಣ ಪ್ರಾಯದಲ್ಲಿ ಕಲ್ ಶಾಲೆಯಿಂದ ಕಲ್ಕೊಂಡು ಬಂದ್ರ?
ಹಾಂ ಹಾಂ ಪ್ರೈಮರಿಯಿಂದ ಕೂಡ ನನಗೆ ಡ್ರಾಯಿಂಗ್ ಅಂದರೆ ಇಂಟ್ರೆಸ್ಟ್ ಇತ್ತು. ಸಣ್ಣ ಸಣ್ಣ ಆರ್ಟ್ಗಳನ್ನೆಲ್ಲ ಮಾಡ್ತಿದ್ದೆ.
ಇತ್ತು.
ಈ ನೇಚರ್.
ನಂತರದಲ್ಲಿ ಅದೇ ಮತ್ತೆ ಬೆಳೀತಾ ಬೆಳೀತಾ ಇವತ್ತು ಒಂದು ಒಳ್ಳೆಯ ಹೆಸರು ಮಾಡುವಂಥ ಕೆಲಸ ಆಯಿತು.
ಹಾಂ, ಹೌದೌದು
ಮುಂದಕ್ಕೆ ಭಜನೆ ತುಂಬ ದಿಕ್ಕಲ್ಲಿ ನೀವು ಟೀಮ್ ಕಟ್ಟಿಕೊಂಡು ಭಜನೆ ಅಂದರೆ ಈಗ ಎಲ್ಲ ಕಡೆ ಒಂದು ಭಜನೆ ಅಂತ ಹೇಳೋ ಟ್ರೆಂಡ್ ಆಗಿದೆ.
ಹೌದು.
ನಿಮ್ಮದೇ ಒಂದು ಟೀಮ್ ಇದೆ, ಹೇಗೆ ಅಂತ ಈ ಭಜನೆ ಬಗ್ಗೆ ಕಾನ್ಸೆಪ್ಟ್ ಬಂದದ್ದು ಹೇಗೆ ನಿಮಗೆ?
ಇದೆ. ಭಜನೆ ನಾನು ಸಣ್ಣದ್ರಲ್ಲಿ ಮನೇಲಿ ಭಜನೆ ಮಾಡ್ತಿದ್ದೆ. ಅದರಿಂದ ಭಜನೆ ಅಂದರೆ ಮೊದಲಿಂದ ಮಾಡ್ಕೊಂಡು ಬಂದು ಅದನ್ನು ಬಿಡಲಿಲ್ಲ ನಾನು.
ಬಿಡಲಿಲ್ಲ.
ಅದಾದಮೇಲೆ ಕುಣಿತ ಭಜನೆ ಅಂತ ಸ್ಟಾರ್ಟ್ ಆದಮೇಲೆ ನಮ್ಮ ಊರಲ್ಲಿ ಕೂಡ ಮಕ್ಕಳಿದ್ರು ಸುಮಾರು ಜನ, ಅವರನ್ನೆಲ್ಲ ಕಟ್ಕೊಂಡು ಒಂದು ಟೀಮ್ ಮಾಡಿ ಶ್ರೀ ದುರ್ಗಾ ಭಜನಾ ಮಂಡಳಿ ಕಣ್ಣಾಜೆ ಅಂತ ಹೆಸರು ಟೀಮಿದ್ದು. ಅದು
ಕುಳಿತುಕೊಂಡು ಭಜನೆ ಮಾಡೋದಕ್ಕೂ ಕುಣಿತ ಭಜನೆ ತುಂಬ ವ್ಯತ್ಯಾಸ ಇದೆ. ಈ ಕುಣಿತ ಭಜನೆ ಅಂದರೆ ಟ್ರೈನಿಂಗ್ ಬೇಕಾಗ್ತದೆ.
ಹಾಂ, ಇದೆ ಇದೆ, ತುಂಬ ಇದೆ. ಹೌದೌದು.
ಈ ಕುಣಿತ ಭಜನೆಗೆ ಟ್ರೈನರ್ ಯಾರಂತ ನೀವೇ ಟ್ರೈನ್ ಮಾಡಿದ್ರೆ ನಿಮಗೆ ಯಾರು ಹೇಳಿಕೊಟ್ರ?
ಅಂದರೆ ನಾನೇ ನಾನೇ ಮಾಡಿ ಮಾಡಿ ಅಭ್ಯಾಸ ಮಾಡಿ.
ನೀವೇ? ಹಾಂ, ಈಗ ಸದ್ಯದ ಮಟ್ಟಿಗೆ ನೀವೇ ಟ್ರೈನರ್ ಎಲ್ರಿಗೂ, ಮಕ್ಕಳಿಗೂ
ಸಣ್ಣ ಹಾಂ ಹೌದು, ನಮ್ಮ ಊರಿನ ಮಕ್ಕಳಿಗೆ ನಾನೇ.
ನೀವೇ ಟ್ರೈನರ್. ಅದರಲ್ಲೂ ಕೂಡ ತುಂಬ ಕಡೆ ಪ್ರಶಸ್ತಿಗಳನ್ನು ತಗೊಂಡಿದ್ದೀರಂತ ಕೇಳಿಪಟ್ಟಿದೆ ಭಜನೆಯಲ್ಲಿ ಕೂಡ.
ಆ ಭಜನೆಯಲ್ಲಿ ಅಂತ ಅಂದರೆ ನಾವು ನಮಗೆ ತುಂಬ ಖುಷಿ ತಂದದ್ದು ಅಂತ ಹೇಳಿದರೆ ಈ ಸಲದ ಕಂಬಳ, ಬ್ಯಾಂಗ್ಳೂರಲ್ಲಿ ನಡೆದ ಕಂಬಳದಲ್ಲಿ ನಾವು ಉದ್ಘಾಟನಾ ಸಮಾರಂಭ ಸಮಾರಂಭದಲ್ಲಿ ನಮ್ಮ ಟೀಮ್ ಕೂಡ ಭಜನೆ ಒಂದು ಅವಕಾಶ ಸಿಕ್ಕಿತ್ತು ಮಾಡುವ.
ಒಳ್ಳೆ ಸಿಕ್ಕಿತ್ತು, ಒಂದು ಒಳ್ಳೆ ಒಂದು ಹೆಸರು ಬಂತು ಅಲ್ಲಿ ಭಜನೆ ತಂಡಕ್ಕೆ ಅಲ್ಲ.
ಹೌದೌದು, ಖಂಡಿತ ಖಂಡಿತ.
ಪ್ರಥಮವಾಗಿ ಬ್ಯಾಂಗ್ಳೂರಲ್ಲಿ ಕಂಬಳ ನಡೆದಾಗ ಪ್ರಥಮ ವೇದಿಕೆಯಲ್ಲಿ ಉದ್ಘಾಟನೆ ಆದ ನಂತರ ನಿಮ್ಮ ಭಜನೆ ಕಾರ್ಯಕ್ರಮ, ಹೌದು, ನೇರ ದರ್ಶನ ನೇರ ಪ್ರಸಾರ ಎಲ್ಲ ಇತ್ತು ಕಾರ್ಯಕ್ರಮದಲ್ಲಿ.
ಪ್ರಥಮ. ಹೌದೌದು ಹೌದು ಹೌದೌದು
ಸೂಪರ್, ಅದೊಂದು ಒಳ್ಳೆಯ ಒಂದು ಅಲ್ಲ ಒಳ್ಳೆಯ ಅವಕಾಶ ಸಿಕ್ಕಿದೆ.
ಹೌದೌದು.
ಈ ಡಾಟಾ ಆರ್ಟ್ ಅಂತ ಕೇಳಿದೆ ನಾನು, ತುಂಬ ಕೇಳ್ಪಟ್ಟೆ. ಅದರಲ್ಲಿ ನಿಮಗೇನೋ ತುಂಬ ಅದರಲ್ಲಿ ನೀವು ತುಂಬ ಹೆಸರು ಮಾಡಿದಿರಿ ಅಂತ. ಅದು ಹೇಗೆ?
ಹೌದು, ಡಾಟ್ ಮಂಡಲ ಆರ್ಟ್ ನಾನು ಶುರು ಮಾಡಿದ್ದು ಅದೇ ಲಾಕ್ಡೌನ್ ಟೈಮಲ್ಲಿ ಡಾಟ್ ಮಂಡಲ ಆರ್ಟ್ ಶುರು ಮಾಡಿದ್ದು. ಅದಕ್ಕಿಂತ ಮುಂಚೆ ಸ್ಪೆನ್ಸ್ ಪೆನ್ಸಿಲ್ ಸ್ಕೆಚ್, ಲೀಫ್ ಆರ್ಟ್ ಎಲ್ಲ ಮಾಡ್ತಿದ್ದೆ. ಅದಾದಮೇಲೆ ನಾನು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಮತ್ತು ವರ್ಲ್ಡ್ ರೆಕಾರ್ಡ್ ಆಫ್ ಇಂಡಿಯಾಕ್ಕೆ ಬಂದದ್ದು.
ದೊಡ್ಡ ಹೆಸರು.
ಹೌದೌದು,
ಆ ಹೆಸರು ಮಾಡಬೇಕಾದ್ರೆ ಎಷ್ಟು ಶ್ರಮ ಪಟ್ಟಿದ್ರಿ ಆ ಹೆಸರು, ಆ ಹೆಸರಿನ ಹಿಂದೆಗೆ?
ಹ್ಞೂ, ತುಂಬ ಶ್ರಮ ಪಟ್ಟಿದ್ದೆ ನಾನು. ಒಂದು ವರ್ಷ, ಅದೇ ಒಂದು ವರ್ಷ ಬೇಕಾಯ್ತು ನನಗೆ ಕಲೀಲಿಕ್ಕೆ ಡಾಟ್ ಮಂಡಲ ಆರ್ಟ್ ಹೇಗೆ ಅಂತ ಅಂತ.
ಆ ಡಾಟ್ ಮಂಡಲ ಆರ್ಟ್ ಅಂದರೆ ಏನು ಅಂದರೆ ಅದರ ಬಗ್ಗೆ ಒಂದು ವಿವರಣೆ ನಮಗೆ.
ಡಾಟ್ ಮಂಡಲ ಆರ್ಟ್ ಅಂದರೆ ಈ ಅದಕ್ಕೊಂದು ಟೂಲ್ ಬರ್ತದೆ, ಈ ಪೆನ್ ಇದು ಬ್ಯಾಕ್ ಸೈಡಲ್ಲಿ ನಾವು ರೌಂಡ್ ಶೇಪಲ್ಲಿ ಇರ್ತದಲ್ಲ, ಅದರಲ್ಲಿ ನಾವು ಮಾಡುವಂಥದ್ದು. ಅಂದರೆ ಅದಕ್ಕಿಂತಲೇ ಟೂಲ್ ಇದೆ, ಆ ಥರ ಬರ್ತದೆ ರೌಂಡ್ ಶೇಪಲ್ಲಿ.
ಟೂಲ್
ಅದು ಒಂದೊಂದೇ ನೀವು ಪೇ ಪೇಂಟಿಗೆ ಡಿಪ್ ಮಾಡಿ ಒಂದೊಂದೇ ಇಡುವಂಥದ್ದು.
ಹಾಂ, ಅಂದರೆ ಎಷ್ಟು ದಿವಸ ಒಂದು ಆರ್ಟ್ ಮಾಡಬೇಕಾದ್ರೆ ಎಷ್ಟು ದಿವಸ ತಗೊಳ್ತದೆ?
ಆ ಥರ ದೊಡ್ಡ ದೊಡ್ಡ ಆರ್ಟ್ ಅಂದರೆ ಒಂದು ಮೂರು ನಾಲ್ಕು ದಿನ ಬೇಕಾಗ್ತದೆ. ಸಣ್ಣ ಸಣ್ಣ ಆರ್ಟ್ ಆದರೂ ಮಾಡ್ಬೋದು, ಈ ತರ್ಟಿ ತರ್ಟಿ ಸೆಂಟಿಮೀಟರ್ ಆ ಥರದಲ್ಲೆಲ್ಲ ಮಾಡ್ಬೋದು ಒಂದಿನದಲ್ಲಿ.
ನೀವು ಖಾಲಿ ಈ ಒಂದು ಅವಾರ್ಡಿಗೋಸ್ಕರ ಮಾಡಿದ ಅಥವಾ ಅದನ್ನು ಯಾರಿಗೆ ಹೊರಗಡೆ ಮಾಡಿ ಕೊಡ್ತೀರಾ? ಯಾರು ಕೇಳಿದ ಒಂದು ಇಂಥ ಆರ್ಟ್ ಬೇಕು ನಮಗೆ, ಒಂದು ಮಾಡಿಕೊಡ್ಬೋದಾ ಅಂತ ಕೇಳಿದರೆ ಮಾಡಿಕೊಡ್ತೀರಿ ಖಂಡಿತ.
ಹಾಂ, ಮಾಡಿಕೊಡ್ತೇನೆ.
ಅದಕ್ಕೆ ಒಂದು ಚಾರ್ಜಸ್ಗಳು ಇರ್ತದೆ.
ಹಾಂ, ಚರ್ಚ್. ಹಾಂ,
ಯಾವ ಥರ ಚಾರ್ಜಸ್ ಇರ್ತದೆ?
ಈ ಸಿಕ್ಸ್ಟೀನ್ ಇಂಚಸ್ ಏಯ್ಟೀನ್ ಇಂಚಸ್ಗೆಲ್ಲ ಎರಡು ಸಾವಿರ ತನಕ, ಎರಡು ಎರಡುವರೆ ಸಾವಿರ ತನಕ.
ಇರ್ತದೆ. ಅದಕ್ಕಿಂತ ಸಣ್ಣದಾದರೆ ಕಡಿಮೆ ಇರ್ತದೆ.
ಹಾಂ, ಕಡಿಮೆ ಕಡಿಮೆ.
ಒಳ್ಳೆಯದು. ಅಲ್ಲಿ ನೀವು ಆರ್ಟ್ ಬುಕ್ ರೆಕಾರ್ಡ್ ಮಾಡಿದ್ದು ಆ ಇದರಲ್ಲಿ.
ಹೌದೌದು, ಡಾಟ್ ಮಂಡಲ ಆರ್ಟ್.
ಎಸ್, ಅದರ ಜೊತೆಗೆ ಹಾಡು ಹಾಡು ಕೂಡ ಹಾಡ್ತೀರಾ ಅಂತ ಕೇಳ್ಪಟ್ಟೆವು ನಾವು.
ಹೌದೌದು,
ಹಾಡಂದರೆ ಯಾವ ಥರ? ಭಜನೆ ಹಾಡ ಅಥವಾ ಹೀಗೆ ಸಿನಿಮಾ ಹಾಡ, ಭಾವಗೀತೆಗಳು, ದೇಶಭಕ್ತಿ ಗೀತೆ?
ಭಜನೆ ಹಾಡು ಜಾಸ್ತಿ, ಭಜನೆ ಹಾಡು, ಭಜನೆ ಹಾಡು. ಹಾಂ ಹಾಂ, ದೇಶಭಕ್ತಿ,
ಭಜನೆ ಅಂದರೆ ಯಾವ ಹಾಡು ಹೆಚ್ಚಾಗಿ ನಿಮ್ಮ ಇಷ್ಟದ ಹಾಡಂದರೆ ಭಜನೆಯಲ್ಲಿ
ಕೃಷ್ಣನ ಹಾಡುಗಳು ಜಾಸ್ತಿ.
ಜಾಸ್ತಿ ಇರ್ತದಾ?
ಹಾಂ,
ಅನುರಾಗದ ಅನುಬಂಧ ಏಳೇಳು ದಶಕಗಳ ಪ್ರೀತಿಯ ಸಂಬಂಧ.
Muliya Jewels, unique designs.
ತುಂಬ ಭಜನೆ ಹಾಡುಗಳು, ದೇಶಭಕ್ತಿ ಗೀತೆ, ಭಾವಗೀತೆ, ಸಿನಿಮಾ ಹಾಡು ಹಾಡ್ತೀರಾ? ಹಾಡು ಅಂದರೆ ಎಲ್ಲರಿಗೆ ಫಸ್ಟಿಗೆ ನೆನಪಾಗೋದು ಸಿನಿಮಾ ಹಾಡು.
ನಿಮ್ಮ
ಈಗ ಅಂದರೆ ಟ್ರೆಂಡ್ ಹೇಗೆ ಸಿನಿಮಾ ಹಾಡು ಹಾಡಲಿ ಅಭ್ಯಾಸ ಇದೆ?
ಹೌದೌದು, ಪರವಾಗಿಲ್ಲ, ಒಂದೆರಡು ಮೂರು.
ನಮಗೋಸ್ಕರ ಒಂದು ಯಾವುದಾದ್ರು ಒಂದು ಭಕ್ತಿಗೀತೆ ಹಾಡ್ಬೋದಾ? ಎಸ್, ಖಂಡಿತ ಹಾಡಿ.
ಓಂಕಾರನಾದ ಪ್ರಿಯ ಹೇ ಗಣಪ, ಸಾಕಾರ ಗಣಪ. ದಿಮಿ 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 ನಾಟ್ಯ ಸ್ವರೂಪ, ನಿನಗಿದು ಅರ್ಪಣೆ ಭಕ್ತಿಯ ಧೂಪ. ಹೇ ಪ್ರಭು ನಿನಗಿದೋ ನಮ್ಮ ನಮಸ್ಕಾರ, ಹೇ ಪ್ರಭು ನಿನಗಿದೋ ನಮ್ಮ ನಮಸ್ಕಾರ. ಓಂಕಾರ ನಾದ ಪ್ರಿಯ ಹೇ ಗಣಪ.
ತುಂಬ ಒಳ್ಳೆಯ ಶಾರೀರ ಅಂತ ಹೇಳ್ಬೋದು. ಮುಂದಕ್ಕೆ ಭಾವಗೀತೆ ಅಥವಾ ದೇಶಭಕ್ತಿ ಗೀತೆ ಅಂದರೆ ನೀವು ಡೈಲಿ ಪ್ರಾಕ್ಟೀಸ್ ಎಲ್ಲ ಮಾಡ್ತೀರಾ?
ದೇಶಭಕ್ತಿ.
ಈ ಭಜನೆ ಅಂದರೆ ಈಗ ಪ್ರಾಕ್ಟೀಸ್ ಬೇಕಾಗ್ತದೆ. ಅಂದರೆ ಹಾಡಿದ್ದೇ ಭಜನೆ ಹಾಡಲಿಕ್ಕೆ ತುಂಬ ತೊಂದರೆ ಆಗೋದಿಲ್ಲ. ಹೊಸ ಭಜನೆಯನ್ನು ಕಲಿಬೇಕಾದರೆ ಅಥವಾ ಈಗ ನಿಮ್ಮ ಕುಣಿತ ಭಜನೆ ಮಾಡಬೇಕಾದ್ರೆ ಅವರಿಗೆ ಟ್ರೈನಿಂಗ್ ಕೊಡಬೇಕಾಗ್ತದೆ.
ಹೌದು,
ಇಲ್ಲದ್ರೆ ನೇರವಾಗಿ ನೀವು ಎಲ್ಲಿ ಕೂಡ ಭಾಗವಹಿಸಲಿಕ್ಕೆ ಆಗೋದಿಲ್ಲ ಈ ಕಾರ್ಯಕ್ರಮದಲ್ಲಿ.
ಖಂಡಿತ. ಅಂದರೆ ನಮಗೆ ನಮ್ಮೂರಲ್ಲಿ ಅದೇ ಭಜನಾ ಮಂದಿರ ಇದೆ, ಅದರಲ್ಲಿ ಶುಕ್ರ ಶುಕ್ರವಾರ ಭಜನೆ ಆಗ್ತದೆ.
ಅಂದರೆ ಯಾವ ಭಜನೆ? ದೇವರ ಭಜನೆ, ಯಾವ ದೇವರ ಭಜನೆ?
ಹಾಂ, ಶ್ರೀ ದುರ್ಗ ಭಜನಾ ಮಂದಿರ.
ಶ್ರೀ ದುರ್ಗಾ ಪರಮೇಶ್ವರಿ ಕಣ್ಣಾಜೆಯಲ್ಲಿ. ಎಸ್, ಅಲ್ಲಿ ನೀವು ಟ್ರೈನಿಂಗ್ ಮಾಡ್ತೀರಿ ಮಕ್ಕಳನ್ನು.
ಹಾಂ, ಕಣ್ಣಾಜೆ. ಹಾಂ, ರನ್ನಿಂಗ್
ಯಾವ ಟೈಮಲ್ಲಿ ಅಂದರೆ ಈಗ ಶಾಲೆಯಲ್ಲ ಇದ್ದರೆ ಸಂಜೆ ಹೊತ್ತಿಗೆ,
ಸಂಜೆ ಹೊತ್ತಿಗೆ, ಇಲ್ಲಾಂದರೆ ಶನಿವಾರ ಆದಿತ್ಯವಾರ ಮಧ್ಯಾಹ್ನ.
ಆದಿತ್ಯವಾರ ರಜೆ ಇರುವ ಎಷ್ಟು ಗಂಟೆ ಟ್ರೈನಿಂಗ್ ಮಾಡ್ತೀರಿ ಮಕ್ಕಳಿಗೆ?
ಹಾಂ, ರಜೆ ಒಂದೆರಡು ಗಂಟೆ ಮೂರು ಗಂಟೆ.
ಹಾಂ, ಎಷ್ಟು ಮಕ್ಕಳಿದ್ದಾರೆ ಸುಧಾ ಸಾಧಾರಣ ಇವಾಗ?
ಈಗ ಒಂದು ನಲ್ವತ್ತೈದು ನಲ್ವತ್ತೈದು ಮಕ್ಕಳು.
ಓ, ಅವರನ್ನು ಟ್ರಾ ಪ್ರಾಕ್ಟೀಸ್ ಮಾಡ್ತಾ ಪ್ರಾಕ್ಟೀಸ್ ಮಾಡ್ತಾ ಮತ್ತೆ ಅಲ್ಲಿ ಒಂದು ಟ್ರೈನ್ ಆದಾಗೆ ಆಗ್ತದೆ ಭಜನೆ ಮಂದಿರದಲ್ಲಿ, ಮತ್ತೆ ಹೊರಗಡೆ ಹೋಗಿ ಪ್ರಾಕ್ಟೀಸ್ ಆಗ್ತದೆ.
ಹೌದು, ಹಾಂ ಹೌದು.
ಅಂದರೆ ನೀವು ಹೊರಗಡೆ ಎಲ್ಲಿ ಆದರೆ ಈಗ ಯಾವುದಾದ್ರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ಹಾಡಾಡಲಿಕ್ಕೆ ಅಥವಾ
ಹಾಡಾಡಲಿಕ್ಕೆ ಅಂತ ಇಲ್ಲ.
ಇಲ್ಲ? ಅಂದರೆ ದೇಶಭಕ್ತಿ ಗೀತೆ ಹಾಡೋದಾದರೆ ಯಾವ ದೇಶಭಕ್ತಿ ಗೀತೆ ಹಾಡ್ಬೋದು ನಮಗೋಸ್ಕರ ಒಂದು?
ಮಾತೆ ಪೂಜಕ ನಾನು ಎನ್ನಯ,
ಹಾಂ, ಒಳ್ಳೆ ಹಾಡು ಹಾಡಿ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನಿಡುವೆನು ಅಡಿಯಲಿ, ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ ಒಂದೇ ಆಸೆಯು ಮನದಲ್ಲಿ. ಎಡರು ತೊಡರುಗಳೆಲ್ಲ ತುಳಿಯುತ ಮುಂದೆ ನುಗ್ಗುವೆ ಭರದಲ್ಲಿ, ನಿನ್ನ ನಾಮ ನಿನಾದಗಳಲ್ಲಿ ಶ್ರಮಿಪೆನಾ ಪ್ರತಿಕ್ಷಣದಲ್ಲಿ, ನಿನ್ನ ಗೌರವಕ್ಕೆದುರು ಬರುವ ಬಲವ ಮುರಿವೆನು ಛಲದಲ್ಲಿ. ಜಗದ ಜನನಿ ಭಾರತಾಯಿದ ಕೇಳಿ ನಲಿಯುವೆ ಮನದಲ್ಲಿ. ಮಾತೆ ಪೂಜಕ ನಾನು ಎನ್ನಯ ಶಿರವ ನಿಡುವೆನು ಅಡಿಯಲಿ, ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ ಒಂದೇ ಆಸೆಯು ಮನದಲ್ಲಿ.
ತುಂಬ ಚೆನ್ನಾಗಿತ್ತು. ಇತ್ತೀಚೆಗೆ ಅಯೋಧ್ಯೆಯಲ್ಲಿ ಶ್ರೀರಾಮ ರಾಮನ ದೇವರ ಪ್ರತಿಷ್ಠೆ ಸಂದರ್ಭದಲ್ಲಿ ನೀವೊಂದು ಏನೋ ಒಂದು ಮತ್ತೊಂದು ರೆಕಾರ್ಡ್ ಮಾಡಿದ್ರಿ ಅಂತ ಕೇಳ್ಪಟ್ಟೆವು ನಾವು. ಅಂದರೆ ಮತ್ತೆ ಅದೇ ಒಂದು ಅಯೋಧ್ಯೆಯ ಚಿತ್ರವನ್ನು ದೀಪದಲ್ಲಿ ಮಾಡುವ ಮುಖಾಂತರ ಸಂಜೆ ಹೊತ್ತಿಗೆ ಅಲ್ವಾ? ಅದರ ಬಗ್ಗೆ ಒಂದು ನಮಗೆ ವಿವರಣೆ ಬೇಕಿತ್ತು, ಹೇಗೆ ಅಂತ.
ನಮಗೆ ಫಸ್ಟ್ ಐಡಿಯಾ ಬಂದದೆ ಅಲ್ಲಿ ಅಯೋಧ್ಯೆಯಲ್ಲಿ ಮಾಡಿದ್ರು ದೀಪ, ಲಕ್ಷ ತುಂಬ ಲಕ್ಷ ದೀಪದಲ್ಲಿ ಮಾಡಿದ್ರು.
ದೀಪ, ಲಕ್ಷ ದೀಪ, ಹೌದು.
ಆ ಕಾನ್ಸೆ ಆ ಕಾನ್ಸೆಪ್ಟಲ್ಲಿ ನಾವು ಮಾಡುವ ಅಂತ ಒಮ್ಮೆ ಟ್ರೈ ಮಾಡುವ ಅಂತ ಫಸ್ಟಿಗೆ ನಾವು ಈ ಬ್ಯಾನರಲ್ಲೆಲ್ಲ ಫಸ್ಟಿಗೆ ಮಾಡಿ, ಆಮೇಲೆ ಫಸ್ಟ್ ಒಂದು ಟ್ರಯಲ್ ನೋಡಿ ಅದು ಪರ್ಫೆಕ್ಟ್ ಬಂದ ಮೇಲೆ ನಾವು ಒಮ್ಮೆ ಮಾಡಿದ್ದು ಅದರಲ್ಲಿ.
ಅಂದರೆ ಬ್ಯಾನರ್ ಮೇಲೆ ಚಿತ್ರ ಮಾಡಿಕೊಂಡು ಅದರ ಮೇಲೆ ಆ ಸ್ಕೆಚ್ ಮಾಡಿ ಮತ್ತೆ ದೀಪ ಇಟ್ಟು ಅದನ್ನು ಸಂಜೆ ಹೊತ್ತಿಗೆ ಮಾಡಿದ್ರಿ.
ಹಾಂ, ಸ್ಕೆಚ್ ಫಸ್ಟಿಗೆ ಮಾಡಿ ಆ ದೀಪ ದೀಪ ಇಟ್ಟು ಹಾಂ ಸಂಜೆ ಹೊತ್ತಿಗೆ ಮಾಡಿ.
ತುಂಬ ಚೆನ್ನಾಗಿ ಮೂಡಿ ಬಂದಿತ್ತಲ್ಲ.
ಹೌದೌದು, ಅದು ತುಂಬ ಕಡೆ
ಅಂದರೆ ಎಷ್ಟು ಸುಧಾರಣ ಒಂದು ಅಯೋಧ್ಯೆಯ ಒಂದು ಚಿತ್ರದಲ್ಲಿ ಸುಮಾರು ಎಷ್ಟು ದೀಪಗಳಿದ್ದು ಒಂದು ಅಂದಾಜು?
ಮೂರು ಸಾವಿರ ಮೂರು ಸಾವಿರ ಹಣತೆ ಹಾಕಿದ್ರು.
ಮೂರು ಸಾವಿರ ಅನ್ನತೆ. ಅಂದರೆ ಎಷ್ಟು ಎಷ್ಟು ಸಮಯ ತಾಗಿದೆ ಅಂತ ಮಾಡಬೇಕಾದ್ರೆ?
ಅದೊಂದು ಒಂದು ಗಂಟೆ ಆಗಿದೆ. ಅಂದರೆ ಊರಿನವರೆಲ್ಲ ಹೆಲ್ಪ್ ಮಾಡಿದ್ರು, ದೀಪ ಇಡಲಿಕ್ಕೆ ಆಗಲಿ, ಎಣ್ಣೆ ಎಣ್ಣೆ ಹಾಕ್ಲಿಕ್ಕೆ ಆಗಲಿ, ಎಲ್ಲರೂ ಸೇರಿ ಮಾಡಿ.
ಹೆಲ್ಪ್ ಮಾಡಿ ಎಲ್ಲರೂ ಸೇರಿಕೊಂಡು ಸೇರಿಕೊಂಡು ರಾಮನಾಮದೊಂದಿಗೆ ಅದೊಂದು ಮತ್ತೆ ಒಂದು ಬ್ರೇಕ್ ರೆಕಾರ್ಡ್ ಮಾಡಿದ್ರಿ.
ಹಾಂ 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 ತುಂಬ ಎಲ್ರಿಗೂ ಖುಷಿಯಾಗಿತ್ತು ಅದರಿಂದ ಊರಲ್ಲೆಲ್ಲ.
ಖುಷಿಯಾಗಿದೆ. ಹೌದು. ಅಂದರೆ ನೀವು ಇಷ್ಟೆಲ್ಲ ಸಾಧನೆ ಮಾಡಬೇಕಾದ್ರೆ ನಿಮಗೆ ಹಿಂದಿನ ಒಂದು ಶಕ್ತಿ ಬೇಕು. ಅಂದರೆ ಅದು ಅಕ್ಕವ ಅಥವಾ ಅಣ್ಣ ಇದ್ದರೆ ಅಣ್ಣ, ಅಥವಾ ತಾಯಿ ಇದ್ದರೆ ತಾಯಿ ತಂದೆಯವರು, ನಿಮಗೆ ಯಾರು ಹೆಚ್ಚಾಗಿ ನಿಮ್ಮ ಈ ಪ್ರತಿಯೊಂದು ಸಾಧನೆ ಹಿಂದೆ ಪ್ರೋತ್ಸಾಹ ಮಾಡುವಂಥವರು?
ತಂದೆ ತಾಯಿ ಅಂತಾನೆ, ತಂದೆ ತಾಯಿ.
ತಂದೆ ತಾಯಿ. ತಂದೆಯವರ ಪರಿ ಪರಿಚಯ ನಮಗೆ ಸಾಧಾರಣ ನಮಗೆ ಕೂಡ ಇದೆ. ಯಾಕಂದರೆ ತಂದೆಯವರೊಬ್ಬರು ಒಳ್ಳೆಯ ಸಮಾಜ ಸೇವಕರು. ಅವರ ಮುಖಾಂತರ ಎಷ್ಟೋ ಯುವಕರು ಸಮಾಜ ಸೇವೆ ಮಾಡಲಿಕ್ಕೆ ಇವತ್ತು ಮುಂದೆ ಬರ್ತಾ ಇದ್ದಾರೆ. ಯಕ್ಷಗಾನ ಅಂತ ಹೇಳಿದಾಗ ಈಗ ಯಕ್ಷಗಾನ ಕಲಿಬೇಕಾದ್ರೆ ಅದು ಎಲ್ರಿಗೂ ಸಾಧ್ಯ ಇಲ್ಲ. ಯಾಕೆಂದರೆ ತುಂಬ ಕಷ್ಟದ ಇದು. ನಿಮಗೆ ಈ ಯಕ್ಷಗಾನದ ಹಿಂದೆ ಒಬ್ಬರು ಗುರು ಇದ್ದರೆ ಕಲೀಲಿಕ್ಕೆ ಖಂಡಿತ ಸಾಧ್ಯ. ಈ ಸಂದರ್ಭದಲ್ಲಿ ನೀವು ಗುರುವನ್ನು ನೆನಪು ಮಾಡಿಕೊಳ್ಬೋದು ಅಂತ ಹೇಳ್ಬೋದು
ನಾನು ಯಕ್ಷಗಾನ ಕಲ್ತದ್ದು ಎಸ್ ಡಿ ಎಂ ಕಾಲೇಜಲ್ಲಿ ಡಿಗ್ರಿ ಓದಬೇಕಾದ್ರೆ. ಅಲ್ಲಿ ಅರುಣ್ ಕುಮಾರ್ ಧರ್ಮಸ್ಥಳ ಅಂತ ಒಬ್ಬರಿದ್ರು ಸರ್.
ಓದಬೇಕಾದ್ರೆ
ಮೂರು ವರ್ಷ ಯಕ್ಷಗಾನ ಕಲ್ತಿದ್ದೇನೆ ಅವರಿಂದ. ಮುಮ್ಮೇಳದಲ್ಲಿ ಮುಮ್ಮೇಳದಲ್ಲಿ.
ಮುಮ್ಮೇಳದಲ್ಲಿ. ಯಾಕೆ ಹಿಮ್ಮೇಳಕ್ಕೆ ಏನು ಪ್ರಯತ್ನ ಪಡಲಿಲ್ವಾ ಅಂತ?
ಇಲ್ಲ, ಮಾಡಲಿಲ್ಲ.
ಮತ್ತೆ ಈಗ ಮುಂದುವರಿಸುವಂಥ ಏನು
ಹಾಂ, ಮಾಡ್ತೇವೆ. ಅಂದರೆ ಎಸ್ ಅಲ್ಲೇ ಸರ್ ಏನಾದರೂ ಪ್ರೋಗ್ರಾಮ್ ಇದ್ದರೆ, ಯಕ್ಷಗಾನ ಬ್ಯಾಲೆಟ್ ಇದ್ದರೆ ಇದ್ರೆ ಕರೀತೇವೆ ನಾವು, ಕರೀತಾರೆ, ನಾವು ಹೋಗ್ತೇವೆ.
ಅಲ್ಲಿಗೆ ಎಲ್ರಿಗೆ ತುಂಬ ಜನ ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ಮಾಡೋದು ಯಾಕೆ ಅಂದರೆ ನಾನೊಬ್ಬ ಟೀಚರ್ಸ್ ಆಗಬೇಕು, ಅಥವಾ ಒಂದು ಒಳ್ಳೆ I A S ಅಧಿಕಾರಿ ಆಗಬೇಕಾ, ಅಥವಾ ಒಂದು ಒಳ್ಳೆ ಬ್ಯಾಂಕಲ್ಲಿ ಏನಾದ್ರು ಕೆಲಸ ಸಿಗಬೇಕಾ. ಆದರೆ ನೀವು ಯಾಕೆ ಇದನ್ನು ಆಯ್ಕೆ ಮಾಡಿಕೊಂಡ್ರಂತ ಈ ಆರ್ಟಿಸ್ಟ್ ಅಂತ ಹೇಳುವಂಥದ್ದು?
ಗೊತ್ತಿಲ್ಲ, ಅದು ಹೇಳ್ತಾರಲ್ಲ ಏನಾಗಬೇಕು ಅಂತ ಇರ್ತದೆ, ಅದು ಆಗಲೇಬೇಕು ಅಂತ, ಆ ಕಾರಣದಿಂದ ಆಗಿರ್ಬೋದು.
ಇದರ ಜೊತೆಗೆ ನೀವೇನಾದ್ರು ಉದ್ಯೋಗ ಮಾಡ್ತಿದ್ದೀರಾ? ಅಂದರೆ ಇದರ ಮುಖ್ಯವಾಗಿ ಅಥವಾ ಇದೇ ಮೈನ ಅಥವಾ ಇದರ ಸೈಡ್ ಬಿ
ಇಲ್ಲ, ನಾನು ಇದನ್ನೇ ಆರ್ಟನ್ನೇ ಪ್ರೊಫೆಷ ಪ್ರೊಫೆಷನ್ ಆಗಿ ಇಟ್ಕೊಂಡದ್ದು.
ಪ್ರೊಫೆಷನಲ್ ಆಗಿ ಹಾಂ, ಬೇರೆ ಏನೂ ಇಲ್ಲ.
ಇಲ್ಲ ಇಲ್ಲ.
ಅಂದರೆ ನಿಮಗೆ ಸಣ್ಣ ಪ್ರಾಯದಿಂದನೇ ಒಬ್ಬರು ಆರ್ಟಿಸ್ಟ್ ಆಗಬೇಕಂತ ಹೇಳೋ ಒಂದು ಇತ್ತಲ್ಲ.
ಹಾ, ಇತ್ತು ಇತ್ತು ಇತ್ತು.
ಇಷ್ಟೆಲ್ಲ ಈಗ ಸಾಧನೆ ಮಾಡ್ತಿರುವಾಗ ಮನೆಯವರ ಒಂದು ಬಲ ಕೊಡಬೇಕಾಗ್ತದೆ.
ಈಗ ನಿಮ್ಮ ತಾಯಿಯವರು ಏನು ಮಾಡ್ತಾರೆ ಅಂದರೆ?
ತಾಯಿಯವರು ಮನೇಲಿ ಬೀಡಿ ಬೀಡಿ ಕಟ್ತಾರೆ.
ಬಿಡಿ ಬಿಡಿ ಕಟ್ತಾರೆ ತನ್ ಅಂತ ಗ್ಯಾರೇಜ್ ಇದೆ.
ಹಾಂ, ಅಪ್ಪಂದು ಸ್ವಂತ ಗ್ಯಾರೇಜ್ ಇದೆ, ಗ್ಯಾರೇಜ್ ಕೆಲಸ.
ನೀವೆಷ್ಟು ಮಕ್ಕಳು ಒಟ್ಟಿಗೆ ಮನೆಯಲ್ಲಿ?
ಒಬ್ಳೆ.
ಒಬ್ಬಳೇ. ಈಗ ತಂದೆ ತಾಯಿ ಬಿಟ್ಟು ಬೇರೆ ಯಾರು ನಿಮಗೆ ಸಪೋರ್ಟರ್ಸ್ ಇದ್ದಾರಾ?
ಊರವರಿದ್ದಾರೆ, ಊರಿನವರಿದ್ದಾರೆ.
ಹೇಗೆ, ಯಾವ ರೀತಿಯಲ್ಲಿ?
ಅಂದರೆ ಏನಾದರೂ ಈಗ ನಾನು ಈಗ ರಾಮ ಮಂದಿರ ನಿರ್ಮಾಣ ಅದು ಆ ಸ್ಕೆಚ್ ಎಲ್ಲ ಆರ್ಟ್ ಸ್ಕೆಚ್ ಮಾಡಬೇಕಾದ್ರೂ ಅಷ್ಟೇ ಎಲ್ಲರೂ ಬಂದು ಎನ್ ಎನ್ನದನ್ನ ಹೆಲ್ಪ್ ಬೋಡ, ಎಂದದನ್ನ ಮನ್ಪುಡ ಅಂದರೆ ಅಂದರೆ ಈಗ ಕೆಲ ನಮ್ಮ ನನಗೆ ಈಗ ಆರ್ಟಲ್ಲಿ ಏನೋ ಸಪೋರ್ಟ್ ಮಾಡ್ಲಿಕ್ಕೆ ಆಗದೇ ಇದ್ರು ಅವರಿಂದ ಈಗ ಎಣ್ಣೆ ಬೇಕಾದ್ರೆ ಎಣ್ಣೆ, ಹಣತೆ ಬೇಕಾದ್ರೆ ಹಣತೆ, ಹಾಂ ಎಲ್ಲ ಎಲ್ಲ ಟೈಮಲ್ಲೂ ಹೆಲ್ಪ್ ಮಾಡ್ತಾರೆ.
ಹೌದು, ಅಂದರೆ ಅದು ತುಂಬ ದೊಡ್ಡ ಕೆಲಸ ಅಲ್ಲ, ಒಬ್ಬರಿಂದ ಸಾಧ್ಯ ಇಲ್ಲ ಕೆಲಸ ಮಾಡಲಿಕ್ಕೆ, ಒಟ್ಟಿಗೆ ಯಾರಾದರೂ ಬೇಕು, ತುಂಬ ವಸ್ತುಗಳು ಬೇಕು ಅದಕ್ಕೆ.
ಹೌದೌದು, ಇಲ್ಲ ಇಲ್ಲ ಖಂಡಿತ ಸಾಧ್ಯ ಇಲ್ಲ. ಹೌದೌದು ಹೌದು
ಅಂದರೆ ಟೋಟಲಾಗಿ ಇಡೀ ದಿವಸದ ಒಂದು ಕೆಲಸ ಆಗ್ತದೆ.
ಹಾಂ
ಒಂದು ಆ ಚಿತ್ರವನ್ನು ಮಾಡಿ ಸಂಜೆ ಹೊತ್ತಿಗೆ ಅದು ರೆಡಿ ಮಾಡಿ ಬೆಳಗಿಸಬೇಕಾದ್ರೆ ತುಂಬ ಕೆಲಸ ಇರ್ತದೆ ಖಂಡಿತ.
ಹೌದು. ಅದಕ್ಕೆಲ್ಲ ಅದೇ ನನ್ನ ಭಜನೆ ಮಕ್ಕಳು, ಹಾಂ ಮಕ್ಕಳು ಇದ್ದಾರೆ ಇದ್ದಾರೆ ಎಲ್ಲದಕ್ಕೂ.
ಮಕ್ಕಳು ನಿಮ್ಮ ಜೊತೆ ಯಾವತ್ತು ಎಲ್ಲದಕ್ಕೂ.
ನಾನು ಆರ್ಟ್ ಆರ್ಟ್ ಮಾಡಬೇಕಾದ್ರೂ ಇದ್ದಾರೆ, ಯಾವುದೇ ಒಳ್ಳೆ ಕೆಲಸ ಮಾಡಬೇಕಾದ್ರು ಎಲ್ಲದಕ್ಕೂ ಇದ್ದಾರೆ.
ಈಗ ನೀವು ಇಷ್ಟೆಲ್ಲ ಸಾಧನೆಗೆ ನಿಮಗೇನಾದರೂ ಪ್ರಶಸ್ತಿ ಲಭಿಸಿದ ಅಂದರೆ ಯಾವ ಥರ ಪ್ರಶಸ್ತಿಗಳು ನಿಮಗೆ ಸಿಕ್ಕಿ ಸಿಕ್ಕಿದೆ ಅಂತ?
ಸನ್ಮಾನಗಳಾಗಿದೆ. ಅದು ಬಿಟ್ಟು
ದೊಡ್ಡ ಸನ್ಮಾನ ಅಂದರೆ ನಿಮಗೆ ಅದೇ ವರ್ಲ್ಡ್ ಬುಕ್ ರೆಕಾರ್ಡು. ಅದು ಬಿಟ್ಟರೆ ಬೇರೆ ಯಾರಾದರೂ ಸಂಘ ಸಂಸ್ಥೆಯಲ್ಲಿ ನಿಮ್ಮನ್ನು ಕರೆದು ಗುರುತಿಸಿ?
ಮ್ಯಾಕ್ಸ್ ಲೈಫ್ ಇನ್ಶೂರೆನ್ಸ್ ಅಂತ ಇತ್ತೀಚೆಗೆ ಒಂದು, ಅಂದರೆ ಅವರು ಅಂದರೆ ಯಾರು ಪ್ರತಿಭೆಗಳಿದ್ದಾರೆ ಅವ್ರನ್ನ ಕರೆಸಿ ಸನ್ಮಾನ ಥರ ಮಾಡ್ತಾರೆ ಮಂಗಳೂರಲ್ಲಿ, ಅತ್ತಾವರ ಅತ್ತಾವರದಲ್ಲಿ.
ಎಲ್ಲಿ ನಡೀತದು? ಮಂಗಳೂರಲ್ಲಿ, ಅತ್ತಾವರದಲ್ಲಿ. ಬೇರೆ ಸನ್ಮಾ ಸನ್ಮಾನಗಳು ತುಂಬ ಆಗಿದೆ, ಅಂದರೆ ತುಂಬ ಕಡೆ ಆಗಿದೆ.
ಅದು ಹಾಂ ಕೆಲ ತುಂಬ ಹಾಂ ಈ ಗಣೇಶೋತ್ಸವ ಪ್ರೋಗ್ರಾಮ್ ಆ ಥರದ್ದೆಲ್ಲ.
ಅಂಥ ಕಾರ್ಯಕ್ರಮದಲ್ಲೆಲ್ಲ ಕರೆದು ಸನ್ಮಾನ ಮಾಡ್ತಾರೆ, ಗುರುತಿಸ್ತಾರೆ ನಿಮ್ಮನ್ನು.
ಹಾಂ ಹೌದು ಹೌದು.
ಸರ್, ಈಗ ನೀವು ಯಕ್ಷಗಾನದ ಬಗ್ಗೆ ಹೇಳಿದ್ರಿ, ನಿಮ್ಮ ಆರ್ಟಿಸ್ಟ್ನ ಬಗ್ಗೆ ಹೇಳಿದ್ರಿ, ಭಜನೆಯ ಬಗ್ಗೆ ಹೇಳಿದ್ರಿ. ಇಷ್ಟೆಲ್ಲ ಮಾಡಬೇಕಾದ್ರೆ ಮನೆಯವರ ಬೆಂಬಲ ಉಂಟು ಅಂತ ಹೇಳಿದ್ರಿ. ಇವಾಗಿನ ಸಮಾಜದಲ್ಲಿ ಹೇಗಿದೆ ಅಂದರೆ, ಒಂದು ಮನೆಯಲ್ಲಿ ಒಂದು ಹೆಣ್ಣು ಮಗಳಿದ್ದರೆ ಆ ಮನೆಯವರಿಗೆ ಒಂದು ಕನಸಿರ್ತದೆ, ನನ್ನ ಮಗಳು ಇದೇ ಥರ ಇರಬೇಕು, ಇದೇ ಥರ ಓದಬೇಕು, ಮುಂದಿನ ಒಂದು ಪೀಳಿಗೆಯಲ್ಲಿ ಅವಳೊಂದು ಒಳ್ಳೆಯ ಉದ್ಯೋಗದಲ್ಲಿದ್ದು ಒಳ್ಳೆಯ ಹೆಸರು ಮಾಡಬೇಕಂತ ಇರ್ತದೆ. ಅದನ್ನು ಬಿಟ್ಟು ನೀವು ಒಂಥರ ಏನು ಹೇಳ್ಬೋದು, ಬೇರೆ ಕಡೆ ಚೇಂಜಸ್ಗೆ ಬಂದಿರಿ. ಅಂದರೆ ಆರ್ಟಿಸ್ಟೇ ನನ್ನ ನನ್ನ ಕೆಲಸ, ಅದರಲ್ಲಿ ನಾನು ಮುಂದುವರಿಬೇಕಂತ ಹೇಳುವಾಗ ಇದಕ್ಕೆ ನಿಮ್ಮ ಮನೆಯವರ ಒಂದು ಬೆಂಬಲ ಯಾವ ಥರ ಇತ್ತು ಅಂತ? ಅಂದರೆ ನೀವು ಇದೇ ಕೆಳಗೆ ಈ ಕಡೆ ಹೀಗೇನೆ ಹೋಗ್ಬೇಕಂತ ಹೇಳಿದಾಗ ಅದಕ್ಕೆ ಮನೆಯವರಿಂದ ಏನಾದ್ರು ವಿರೋಧ ಇತ್ತಾ, ಅಥವಾ ನೀವು ಮಾಡಿದ ಕೆಲಸಕ್ಕೆ ಅವರು ನಿಮ್ಮೊಟ್ಟಿಗೆ ಸೇರಿಕೊಂಡಿದ್ದೀರಾ ಅಂತ ಹೇಗೆ ಅಂತ
ಇಲ್ಲ, ನಾನು ಯಾವತ್ತು ಅಂದರೆ ಅವ್ರು ಹೇಳಿಲ್ಲ ಯಾವತ್ತು ನೀನು ಇದಕ್ಕೆ ಇದೇ ಮಾಡಬೇಕು, ಹೀಗೆ ನೀನು ಓದಬೇಕು, ಇದೇ ಮಾಡಬೇಕು ಅಂತ ಯಾವತ್ತು ಹೇಳಿದವರಲ್ಲ ಅವರು.
ಹೇಳಿದವರಲ್ಲ?
ಆಮೇಲೆ ಅದೇ ನಾನು ಅದೇ ಸಣ್ಣದ್ರಿಂದ ಸಹ ಆಕ್ಟಿವ್ ಇದ್ದೆ ಎಲ್ಲದರಿಂದ, ಹಾಗೆ ಅವ್ರು ಅವ್ರು ಅನ್ಕೊಂಡಿರ್ಬೋದು ಇವಳು ಇದೇ ಫೀಲ್ಡಿಗೆ ಹೋಗ್ತಾಳೇನಾ.
ಹಾಂ, ಅಂದರೆ ಕೆಲವು ಮನೇಲಿ ಹೇಗಿರ್ತದೆ, ತಂದೆ ತಾಯಿ ಇದೇ ಕಲಿಬೇಕಂದ್ರೆ ಆ ಮಗು ಇದೇ ಕಲಿ ಇದೇ ಥರ ಹೋಗ್ಬೇಕಂತ, ಆ ಥರ ನಿಮ್ಮಲ್ಲಿ ಇರಲಿಲ್ಲ.
ಹಾ ಹೌದೌದೌದು, ಅದು ರಾಂಗ್ ನಿಜವಾಗಿ ರಾಂಗ್.
ಹಾಂ ಹೌದು.
ನಾವು ಮಕ್ಳಿಗೆ ಯಾವ್ದು ಇಂಟ್ರೆಸ್ಟ್ ಇರ್ತದೆ ಅದೇ ಫೀಲ್ಡಿಗೆ ಹಾಕ್ಬೇಕು.
ಅಂದರೆ ಈವಾಗಿನ ಪರಿಸ್ಥಿತಿಯಲ್ಲಿ ಆ ಥರ ಹೆಚ್ಚಾಗಿದೆ. ಅಂದರೆ ತಂದೆ ತಾಯಿ ಯಾವ ಥರ ಹೇಳ್ತಾರೆ ಅದೇ ಥರ ಮಕ್ಕಳು ಓದಬೇಕು.
ಹೌದೌದು
ಈಗ ನೂರಕ್ಕೆ ನೂರು ಮಾರ್ಕ್ ತೆಗಿಲೇಬೇಕು. ಒಂದು ಮಾರ್ಕ್ ಕಡಿಮೆ ಬಂದರೆ ಅದು ಯಾಕೆ ಬಂತಂತ ಮಗುವನ್ನು ಮತ್ತೆ ಕೇಳಿಸಿ ಕೇಳಿಸಿ ಏನು ಮಾಡ್ತಾರೆ, ಆ ಮಗುವನ್ನು ಮತ್ತೆ ತುಂಬ ದನಿವರಿಸಿ ಬಿಡ್ತಾರೆ ಅಂತ ಹೇಳುವುದು. ಆ ಮಗುವಿಗೆ ಮತ್ತೆ ಏನೋ ಸಿಕ್ಕಾಪಟ್ಟೆ ತಲೆ ಬಿಸಿಯಾಗಿ ಮತ್ತೆ ಓದಬೇಕು ಓದಬೇಕಂತ ಹೇಳಿ ಅದು ಮತ್ತೆ ಮುಂದಕ್ಕೆ ಏನೋ ಒಳ್ಳೆಯದು ಆಗ್ಬೋದು, ಅದರಲ್ಲಿ ಹಾಳಾಗ್ಬೋದು, ಹೇಳಲಿಕ್ಕಾಗೋದಿಲ್ಲ.
ಹೌದು. ಹ್ಮ್.
ಅಂಥ ಸಂದರ್ಭದಲ್ಲಿ ನಿಮ್ಮ ಮನೆಯವರು ನೀವೇನು ಮಾಡ್ತೀರಿ ಅದಕ್ಕೆ ನಾನು ನಿಮ್ಮ ಜೊತೆ ಇರ್ತೇವೆ ಅಂತ.
ಹಾ, ಸಪೋರ್ಟ್. ಹೌದೌದು
ಈಗ ನೀವು ಭಜನೆ ಟೀಮ್ ಮಾಡಿಕೊಂಡು ಹೋಗ್ತೀರಿ, ದೂರ ದೂರ ಎಲ್ಲ ಹೋಗ್ತೀರಿ. ಈಗ ನೀವು ಹೇಳಿದ್ರಿ ಬ್ಯಾಂಗ್ಳೂರಲ್ಲಿ ಒಂದು ಒಳ್ಳೆ ಚಾನ್ಸ್ ನಮಗೆ ಸಿಕ್ಕಿತ್ತು, ಒಂದು ಒಳ್ಳೆಯ ವೇದಿಕೆ ಸಿಕ್ಕಿತ್ತು ಅಂತ. ಈಗ ಅಷ್ಟು ಮಕ್ಕಳು ನಿಮ್ಮೊಟ್ಟಿಗೆ ಬರಬೇಕಾದ್ರೆ ಆ ಮಕ್ಕಳನ್ನ ಮನೆಯವರು ಕೂಡ ನಿಮ್ಮೊಟ್ಟಿಗೆ ಅಷ್ಟೇ ಆ ಮಕ್ಕಳಿಗೆ ಸಪೋರ್ಟ್ ಮಾಡಬೇಕು. ಈಗ ನಿಮ್ಮ ಟೀಮಿಗೆ ಅಂದರೆ ನೀವು ಕರಿಬೇಕಾ ಕರಿತೀರಿ, ಇಂಥದ್ದಲ್ಲಿ ಭಜನೆ ಉಂಟು ಬರಬೇಕು ನೀವು ಅಂತ.
ಹೌದೌದು
ಆಗ ಮನೆಯವರು, ಆ ಮಕ್ಕಳ ಮನೆಯವರು ಯಾವ ಥರ ನಿಮಗೆ ಸಪೋರ್ಟ್ ಮಾಡ್ತಾರೆ? ಕೆಲವರು ಬೇಡ ಅಂತ, ದೂರ ಹೋಗೋದು ಬೇಡ ಅಂತ ಹೇಳ್ತಾರೆ, ಒಂದು ಹೆದರಿಕೆಯಿಂದ ಇರ್ಬೋದು ಅಥವಾ ಒಂದು ಕೇರ್ಲೆಸ್ಸಿಂದ.
ಹೌದೌದು
ಹೆಣ್ಮಕ್ಳಂದರೆ ಸ್ವಲ್ಪ ನಮಗೆ ಕೇರ್ ಜಾಸ್ತಿ, ಗಂಡು ಮಕ್ಕಳಂದರೆ ಕೇರ್ ಇಲ್ಲ ಅಂತಲ್ಲ, ಗಂಡು ಮಕ್ಕಳು ಎಲ್ಲಿ ಹೋಗಿ ಬರ್ತಾರೆ ಅಂತ ಹೇಳೋ ಒಂದು ಉದ್ದೇಶ.
ಹೌದೌದು ಹೌದೌದು.
ಆದರೆ ಹೆಣ್ಣು ಮಕ್ಕಳಂದರೆ ಸಮಾಜದಲ್ಲಿ ಎಲ್ಲರಿಗೆ ಒಂದು ಸ್ವಲ್ಪ ಭಯ ಇರ್ತದೆ. ಆದರೆ ನಿಮ್ಮ ಈಗ ಆ ಮಕ್ಕಳ ಮನೆಯವರು ಯಾವ ಥರ ನಿಮಗೆ ಸಪೋರ್ಟ್ ಮಾಡ್ತಾರೆ? ನಿಮ್ಮ ನೀವು ಕರಿಬೇಗ
ಅಂದ್ರೆ ಅವರೇ ಈಗ ನಾನು ಒಂದು ವೇಳೆ ಪ್ರಾಕ್ಟೀಸ್ ಇದ್ರೆ ಮಕ್ಕಳು ನಾವು ಬರುದಿಲ್ಲ ಅಂತ ಹೇಳಿದ್ರು ಮನೆಯವರೇ ಕಲಿಸ್ ಕಳಿಸ್ತಾರೆ, ಹೋಗು ಹೋಗು ಪ್ರಾಕ್ಟೀಸ್ ಉಂಟು ಕಲಿ ಅಂತ.
ಹಾಂ ಕಲಿ ಅಂತ.
ಹಾ, ಮನೆಯವರು ತುಂಬಾ ಸಪೋರ್ಟ್ ಮಾಡ್ತಾರೆ ನಮ್ಗೆ. ಆ ಬ್ಯಾಂಗ್ಳೂರಿಗೆ ಹೋದಾಗ್ಲೂ ಅಷ್ಟೇ, ಕೆಲವು ಮಕ್ಳಿಗೆ ಪಾಪ ಬ್ಯಾಂಗ್ಳೂರಿಗೆ ಹೋಗಿ ಹೋಗ್ಲೇ ಇಲ್ಲ, ಫಸ್ಟ್ ಟೈಮ್ ಹೋಗುವಂತವ್ರು.
ಹೋಗಲಿಲ್ಲ, ಹೌದು,
ಅವ್ರಿಗೆ ನಾನು ಹೇಳುವಾಗನೇ ಖುಷಿ ಆಗಿತ್ತು, ಎಂಕ್ಲು ಬ್ಯಾಂಗ್ಳೂರ್ ಪೋಪುನ ಎಂಕ್ಲು ಬ್ಯಾಂಗ್ಳೂರ್ ಪೋಪುನ ಅಂತ ತುಂಬಾ ಖುಷಿಯಲ್ಲಿದ್ರು. ಮನೆಗೆ ಹೋಗಿ ಮನೆಯವರು ಅಂದ್ರೆ ಅದೇ ನಾವು ಹೋಗ್ಬೇಕಾದ್ರೆ ಒಂದು ಹನ್ನೊಂದು ಗಂಟೆ ಆಗಿತ್ತು ಇಲ್ಲಿಂದ ರಾತ್ರಿ ಹೋಗ್ಬೇಕಾದ್ರೆ.
ಹೊರಡ್ಬೇಗ ರಾತ್ರಿ.
ಹಾ, ಅವ್ರು ಅಷ್ಟೊತ್ತು ಕೂಡ ಮನೆಯವರು ಇದ್ದು ಮಕ್ಳನ್ನ ಕಳ್ಸಿ ತುಂಬಾ ಸಪೋರ್ಟ್ ಮಾಡ್ತಾರೆ.
ನಿಮಗೆ ಅಂದರೆ ಇಲ್ಲಿಂದ ಹೊರಟಾಗ ಮನೆಯವರು ಕೂಡ ಒಟ್ಟಿಗೆ ಬಂದಿದ್ರಾ? ಮಕ್ಕಳೊಟ್ಟಿಗೆ ಹೆತ್ತವರು ಬಂದಿದ್ದರು ಬಂದಿದ್ದರು
ಹಾ, ಬಂದಿದ್ರು ಬಂದಿದ್ರು ಒಂದು ನಾಲ್ಕೈದು ಜನ ಮಕ್ಕಳ ತಂದೆ ತಾಯಿಗಳು ಬಂದಿದ್ರು.
ಹೌದು. ಬ್ಯಾಂಗ್ಳೂರಲ್ಲಿ ಪ್ರಥಮ ಬಾರಿಗೆ ಒಂದು ಕಂಬಳ ಅಂತ ಆದದ್ದು.
ಹೌದೌದು
ಆ ಸಂದರ್ಭದಲ್ಲಿ ಅಂದರೆ ಅಲ್ಲಿ ರಾಜ್ಯಪಾಲರಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ದೊಡ್ಡ ಎಲ್ಲ ಮಿನಿಸ್ಟರ್ಗಳು ಸಹ ಬಂದಿದ್ದರು.
ಹೌದು.
ಅಂದರೆ ನೀವು ಅಲ್ಲಿ ಇರುವಾಗ ಅಂಥವ್ರು ಯಾರು ನಿಮಗೆ ಭೇಟಿ ಮಿನಿ ಆ ಸಂದರ್ಭದಲ್ಲಿ ಆಯಿತಾ?
ನಮ್ಗೆ ಆ ಗುರುಕಿರಣ್ ಅವ್ರು ಸಿಕ್ಕಿದ್ರು, ಮಾತಾಡ್ಸಿದ್ವಿ.
ಚಿತ್ರನಟರು ಯಾರು ನಿಮಗೆ ಸಿಕ್ಕಿದ್ದು, ನೋಟಿಗೆ ಸಿಕ್ಕಿ ಮಾತಾಡಿಸಿದ್ದೀರಾ,
ಅವರು ಅದೇ ವಿಶ್ ಮಾಡಿದ್ರು ಅಷ್ಟೇ. ಹಾ, ಅವರು
ವಿಶ್ ಮಾಡಿದ್ರ ಅಂತ ನಿಮಗೆ ಒಂದು ಒಳ್ಳೆಯ ಬ್ಯಾಂಗ್ಳೂರಿಗೆ ಹೋದಂಥ ಒಂದು ಕ್ಷಣ ತುಂಬ ಎಕ್ಸ್ಪೀರಿಯನ್ಸ್ ಒಳ್ಳೆಯದು.
ಎಕ್ಸ್ಪೀರಿಯನ್ಸ್ ಹಾ ತುಂಬಾ ಒಳ್ಳೆ.
ತುಂಬ ದೂರ ಅಂದರೆ ನೀವು ಬ್ಯಾಂಗ್ಳೂರು ತನಕ ಮಾತ್ರ ಹೋಗಿದ್ದು, ಮತ್ತು ನಮ್ಮ ತಾಲೂಕಿನ ಒಳಗಡೆ, ಜಿಲ್ಲೆಯ ಒಳಗಡೆ ಮಾತ್ರ.
ಹೌದೌದೌದು. ಹಾ, ತಾಲೂಕಿನೊಳಗಡೆ. ಹಾ, ಹೌದು.
ಓಕೆ, ಒಂದು ಸಣ್ಣ ಬ್ರೇಕ್ ನಂತರ ಮತ್ತೆ ನನ್ನ ಹಾಡು ನನ್ನ ಪರಿಚಯ ಕಾರ್ಯಕ್ರಮ.
ಅನುಬಂಧ ಏಳೇಳು ದಶಕಗಳ ಪ್ರೀತಿಯ ಸಂಬಂಧ.
Muliya Jewels, unique designs.
ಇನ್ನೊಂದು ಕಡೆ ಡಾಟ್ ಮಂಡಳ, ಇದರ ಜೊತೆಗೆ ಸಂಗೀತ. ಈ ಸಂಗೀತ ಅಂದರೆ ಯಾವ ಥರ ಅಂದರೆ ಸಂಗೀತದಲ್ಲಿ ತುಂಬ ವಿಧಾನಗಳಿದೆ. ಅಂದರೆ ನೀವು ಭಜನೆ ಮುಖಾಂತರ ಸಂಗೀತ ಅಂತ ಹೇಳಿದ್ರಿ, ಇದರ ಬಗ್ಗೆ ನಮ್ಮ ಒಂದು ಅನುಭವ ಹೇಗೆ?
ಅದಕ್ಕಿಂತ ಸಪ್ರೇಟ್ ತಂಡ ಅಂತ ಇಲ್ಲ, ನಾವು ಭಜನೆಯೊಂದಿಗೆ ಹಾಡು ಹಾಡು ಕೂಡ ಭಕ್ತಿಗೀತೆಗಳನ್ನು ಕೂಡ ಮಕ್ಕಳಿಗೆ ಹೇಳಿಕೊಡ್ತಿದ್ದೇವೆ.
ತಂಡ ಅಂತ ಇಲ್ಲ, ನಿಮ್ಮ ಟೀಮ್ ಜೊತೆಗೆ
ಆ ಅಂದ್ರೆ ನಾ ಅಂದ್ರೆ ಹೇಗಂದ್ರೆ ಕುಣಿತ ಭಜನೆ ಅಂದ್ರೆ ಅದರಲ್ಲಿ ಭಕ್ತಿಗೀತೆ ಕೂಡ ಮುಖ್ಯ, ಅಂದ್ರೆ ಹಾಡುಗಾರಿಕೆ ಕೂಡ ಮುಖ್ಯ. ಆ, ಹೇಗೆ ಹೇಳ್ತೀವಿ ನಾವು, ಹೀಗೆ ಹಾಡುವುದಕ್ಕೂ ಭಜನೆ ಮಾಡ್ಕೊಂಡು ಹಾಡುವುದಕ್ಕೂ ತುಂಬಾ ವ್ಯತ್ಯಾಸ ಇದೆ.
ವ್ಯತ್ಯಾಸ ಇದೆ. ಹೌದು
ನಾವು ಸ್ಟೆಪ್ ಹಾಕೊಂಡು ಮಾಡ್ಬೇಕಾದ್ರೆ ತುಂಬಾ ಸುಸ್ತಾಗ್ತದೆ.
ಹೌದು
ಅದು ಹೈ ಪಿಚ್ ಆಗ್ಲಿ ಲೋ ಪಿಚ್ ಕೂಡ ಒಮ್ಮೊಮ್ಮೆ ಹೇಳಲಿಕ್ಕೆ ಆಗುದಿಲ್ಲ, ಅದು ಬರುದಿಲ್ಲ. ಕೆಲವು ಮಕ್ಳಿಗೆ ಹೇಗೆ ಅಂದ್ರೆ ಕುಣಿತಾರೆ, ಆದ್ರೆ ಹಾಡು ಹಾಡ್ಲಿಕ್ಕೆ ಆಗುದಿಲ್ಲ ಕುಂಡುಕೊಂಡು.
ಹೌದಲ್ಲ, ಹೌದು.
ಕೆಲವು ಕೆಲವರಿಗೆ ಅದು ಪ್ರಾಬ್ಲಮ್ ಇರ್ತದೆ. ನಮ್ಮ ತಂಡದಲ್ಲಿ ತೊಂದರೆ ಇಲ್ಲ, ಮಕ್ಕಳೆಲ್ಲ ಹೇಳ್ತಾರೆ, ಸಣ್ಣ ಸಣ್ಣ ಮಕ್ಕಳಿಂದ ಈಗ ಒಂದು ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸ್ ಮಕ್ಕಳು ಕೂಡ ಹೆಜ್ಜೆ ಹಾಕಿಕೊಂಡು ಕುಣಿತ ಭಜನೆ ಮಾಡ್ಕೊಂಡೇ ಹಾಡು ಹಾಡು ಕೂಡ ಹೇಳ್ತಾರೆ.
ಅಂದರೆ ತುಂಬ ಕಷ್ಟ, ಅಂದರೆ ಈ ಕಡೆ ಕುಣಿ ಕುಣಿಬೇಕು, ಆ ಕಡೆ ಹಾಡಾಡಬೇಕು.
ಹಾಡಾಡ್ಬೇಕು, ಸುಸ್ತಾಗ್ತದೆ ಸುಸ್ತಾಗ್ತದೆ.
ಕೆಲವರಿಗೆ ಸುಸ್ತ, ಹೌದು, ಅಂದರೆ ಕುಣಿಯುವಾಗ ಸುಸ್ತಾಗ್ತದೆ, ಅದ್ರ ಜೊತೆಗೆ ಹಾಡು ಅಂದರೆ ಹಾಡಾಡಬೇಕು ಕೂಡ ಆ ದಾಟಿ ತಪ್ಪಬಾರದು, ನಾವು ಯಾವತ್ತು ತಾಳ ತಪ್ಪಬಾರ್ದು ಅಂತ, ತಪ್ಪಬಾರದು, ಈ ಕಡೆ ಹೆಜ್ಜೆ ತಪ್ಪಬಾರದು, ಆ ಕಡೆ ತಾಳ ತಪ್ಪಬಾರದು.
ಹೌದು, ತಾಳ ತಪ್ಪಬಾರ್ದು, ಹೆಜ್ಜೆ ತಪ್ಪಬಾರ್ದು.
ಅಂತೂ ಇದೇ ನೀವು ಸಂಗೀತ ಅಂತ ಇದನ್ನೇ ನೀವು ಒಂದು ಟೀಮ್ ವರ್ಕ್ ಮಾಡ್ತಾಯಿದ್ದೀರಿ.
ಹೌದು,
ಓಕೆ, ಇವಾಗ ನಮ್ಮ ತುಳುನಾಡಿನ ದೊಡ್ಡ ಒಂದು ಕಲೆ ಅಂದರೆ ಕಂಬಳ. ಈ ಕಂಬಳ ಬ್ಯಾಂಗ್ಳೂರಲ್ಲಿ ಎಲ್ಲರಿಗೆ ಪರಿಚಯ ಇತ್ತು. ಅದರ ಮುಖಾಂತರ ಇನ್ನೊಂದು ದೊಡ್ಡ ಒಂದು ಕುಣಿತ ಭಜನೆ, ಇದು ಈ ಕಡೆ ಜಾಸ್ತಿ ಕುಣಿತ ಭಜನೆ ಅಂದರೆ ಇದನ್ನು ಕೂಡ ನೀವು ಬ್ಯಾಂಗ್ಳೂರಲ್ಲಿ ಪರಿಚಯ ಮಾಡಿ ಕೊಟ್ರಿ, ಅಂದರೆ ಆ ಬ್ಯಾಂಗ್ಳೂರು ಜನ ನೋಡುವಂತಾಯಿತು. ಇವಾಗಿನ ಟ್ರೆಂಡ್ ಹೇಗಿದೆ ಅಂದರೆ ಮಕ್ಕಳಿಗೆ ಈ ಮೊಬೈಲ್ ಬಂದ ನಂತರ ಬೇರೆ ಏನು ಬೇಡ. ಮೊದಲೆಲ್ಲ ಹೇಗಿತ್ತು ಅಂದರೆ ರಜೆ ಸಿಕ್ಕಿದರೆ ಸಾಕು ಅಜ್ಜಿ ಮನೆಗೆ ಹೋಗುದಾ ಅಥವಾ ಮಕ್ಕಳೊಟ್ಟಿಗೆ ಸೇರ್ಕೊಂಡು ಆಡುವ ಆಟ ಆಡುವಂಥ ಸಂದರ್ಭ. ಇವಾಗ ಹಾಗಿಲ್ಲ, ಈಗ ರಜೆ ಸಿಕ್ಕಿದರೆ ಸಾಕು, ಫ್ರೀ ಟೈಮ್ ಇದ್ದರೆ ಮೊಬೈಲ್ ಸಿಕ್ಕಿದರೆ ಬೇರೆ ಎಂತ ಬೇಕಂತಿಲ್ಲ. ಅಂಥ ಸಂದರ್ಭದಲ್ಲಿ ಇವಾಗ ಈ ಕುಣಿತ ಭಜನೆ ಅಂತ ಹೇಳುವುದು ಹೇಳುವುದಂದ್ರೆ ಈ ಮಕ್ಕಳು ಕಲಿಬೇಕು, ಇನ್ನಷ್ಟು ಕಲಿಬೇಕಂತಾದರೆ ಇದ್ರ ಬಗ್ಗೆ ನೀವೇನಾದರೂ ಅವರಿಗೆ ಏನಾದ್ರು ಹೇಳ್ಬೋದು? ಅಂದರೆ ಈಗಿನ ಮಕ್ಕಳು ಹೆಚ್ಚಾಗಿ ನಾನು ಆವಾಗ ಹೇಳಿದಾಗೆ ಮೊಬೈಲಲ್ಲೇ ಇರ್ತಾರೆ, ಆದ್ದರಿಂದ ಹೊರಗೆ ಬಂದು ಈ ಕುಣಿತ ಭಜನೆ ಇನ್ನಷ್ಟು ಮಂದಿ ಕಲಿಬೇಕು, ಮುಂದಿನ ಪೀಳಿಗೆಯಲ್ಲಿ ಏನಾದರೂ ಇನ್ನಷ್ಟು ಒಂದು ಅಂದರೆ ಡೆವಲಪ್ ಆಗಬೇಕು ಈ ಭಜನೆ ಅಂತ ಹೇಳೋದು, ಇದರ ಬಗ್ಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಿ ಅಂತ?
ಒಂದು ಮಾತಿದೆ, ಭಜನೆ ಇದ್ದಲ್ಲಿ ವಿಭಜನೆ ಇಲ್ಲ ಅಂತ.
ಹೌದು
ಅದು ಖಂಡಿತ. ಯಾಕಂದ್ರೆ ಅಂದ್ರೆ ಭಜ ಕುಣಿತ ಭಜನೆ ಅಂತ ಆಗುವಾಗ ಮಕ್ಕಳೆಲ್ಲ ಒಟ್ಟು ಸೇರ್ತಾರೆ, ಅದ್ರಲ್ಲಿ ಅವ್ರಿಗೊಂದು ಎಂತ ಬಾಂಧವ್ಯ ಅಂತ ಹೇಳ್ತಾರಲ್ಲ, ಎಲ್ರು ಖುಷಿ ಎಲ್ರು ಖುಷಿ ಸಿಗ್ತದೆ.
ಹೌದು, ಖುಷಿ,
ಆ ಆಟ ಆಡ್ ಅಂದ್ರೆ ಮಾತಾಡ್ಕೊಳ್ತಾರೆ, ಆಟ ಆಡ್ಕೊಳ್ತಾರೆ ಅಲ್ಲಿ ಕೂಡ. ಆ, ಕುಣಿತ ಭಜನೆ ಅಂತ ಹೇಳಿದ್ರೆ ಬರೀ ಕುಣಿತ ಅಂತ ಅಲ್ಲ, ಅದರಲ್ಲಿ ಭಜನೆ ಕೂಡ ಬೇಕು.
ಹೌದು,
ಅದರಿಂದ ಮಕ್ಕಳಿಗೆ ಕೆಲವು ಭಜನೆಗಳು ಗೊತ್ತಾಗ್ತದೆ. ಮೇನ್ ಆಗಿ ಭಜನೆಯಿಂದ ಸಂಸ್ಕಾರ ಬರ್ತದೆ ಮಕ್ಕಳಿಗೆ. ಈಗಿನ ಈಗಿನ ಜನರೇಷನ್ ಅಲ್ಲಿ ಮಕ್ಕಳಿಗೆ ಎಜುಕೇಶನ್ ಇದ್ರು ಅದು ಸಂಸ್ಕಾರ ಇರುವುದಿಲ್ಲ ತುಂಬಾ ಜನ ಮಕ್ ಮಕ್ಕಳಿಗೆ.
ಸಂಸ್ಕಾರ ಬರ್ತಾ, ಹೌದು, ಇರೋದಿಲ್ಲ, ಹೌದು
ನಮ್ಮೂರಲ್ಲಿ ಹೇಗಂದ್ರೆ ಮಕ್ಕಳಿಗೆ ಆ, ಕುಣಿತ ಭಜನೆ ಕಲ್ತಾದ್ಮೇಲೆ ಸುಮಾರು ಜನ ಮಕ್ ಸುಮಾರು ಜನ ಚೇಂಜ್ ಆಗಿದ್ದಾರೆ ಮಕ್ಕಳು. ಹೇಳ್ತಾರೆ ಮನೆಯವರು, ಈಗ ಪರವಾಗಿಲ್ಲವ, ಸ್ವಲ್ಪ ಹೇಳಿದ್ದು ಕೇಳ್ತಾನೆ, ಆ ಥರ ಮಕ್ಕಳಿಗೆ ಅದೇ ಭಜನೆಯಿಂದ ತುಂಬಾ ಉಪಯೋಗಗಳಿದೆ ಮಕ್ಕಳಿಗೆ ಆಗಲಿ.
ಅದೇ ಅಂದರೆ ಇವಾಗ ಅಂದರೆ ಸ್ವಲ್ಪ ಸಮಯ ಸಿಕ್ಕರೆ ಸಾಕು ಮೊಬೈಲ್ ಅಂದರೆ ತಂದೆಯ ಕೈಯಲ್ಲಿದ್ದ ಮೊಬೈಲ ಅಥವಾ ತಾಯಿ ಕೈಯಲ್ಲಿದ್ದ ಮೊಬೈಲ್ ಹೇಗಾರ ಕೇಳಿಕೊಂಡು ಹೋಗಿ ಬದ್ದಲಿ ಕೂತುಕೊಂಡು ಮೊಬೈಲ್ ಎತ್ತಕ್ಕೆ ಶುರು ಮಾಡ್ತಾರೆ.
ಹಾ, ಹೌದು,
ಮೊದಲೆಲ್ಲ ಹೇಗಿತ್ತು ಹೇಳಿ, ಫ್ರೀ ಟೈಮಲ್ಲಿ ಸಂಜೆ ಹೊತ್ತಿಗೆ ಬಂದು ಹೋಮ್ವರ್ಕ್ ಇದೆ ಹೋಮ್ವರ್ಕ್ ಮಾಡುವುದು, ಸೀದಾ ಸಂಜೆ ಹೊತ್ತಿಗೆ ಸ್ವಲ್ಪ ಟೈಮಿಗೆ ಆಟ ಆಡುವಂಥದ್ದು.
ಆಟ ಆಡೋದು, ಹೌದು.
ಈಗ ಆಟ ಆಡುವ ಪ್ರಶ್ನೆ ಇಲ್ಲ,
ಈಗ ಮೊಬೈಲ್ ಇದ್ರೂ ಕೂಡ ಅದರಲ್ಲಿ ಕುಣಿತ ಭಜನೆ ವಿಡಿಯೋಸ್ ಬರ್ತದೆ, ಅದರ ಬಗ್ಗೆ ಇನ್ಫಾರ್ಮೇಶನ್ಸ್ ಇರ್ತದೆ.
ಬರ್ತದೆ,
ಆ, ಒಳ್ಳೇದ್ರಲ್ಲಿ ಉಪಯೋಗಿಸ್ಕೊಂಡ್ರೆ ಖಂಡಿತ ಅದು ಒಳ್ಳೇದಾಗ್ತದೆ.
ಒಳ್ಳೆದಾಗ್ತದೆ.
ನಾನು ಯಕ್ಷ ಮೊಬೈಲಿಂದ ನೋಡಿ ಈಗ ಆರ್ಟ್ ಡಾಟ್ ಮಂಡಲ ಆರ್ಟ್ ಕೂಡ ನಾನು ಮೊಬೈಲಿಂದಾನೇ ನೋಡಿ ಕಲ್ತದ್ದು. ನಾನು ಯೂಟ್ಯೂಬ್ ನೋಡಿಯೇ ಕಲ್ತದ್ದು. ನಾನು ಯೂಟ್ಯೂಬ್ ಆಗಲಿ ಇನ್ಸ್ಟಾಗ್ರಾಮ್ ರೀಲ್ಸ್ ಆಗಲಿ ಅದನ್ನು ನೋಡಿಯೇ ಕಲ್ತದ್ದು. ಭಜನೆ ಕೆಲವು ಹೆಜ್ಜೆಗಳು ಕೂಡ ಹಾಗೆ ನಾನು ಮೊಬೈಲಲ್ಲಿ ನೋಡಿ ಕಲ್ತದ್ದು ಕೂಡ ಇದೆ. ಯಕ್ಷಗಾನ ಹೆಜ್ಜೆಗಳು ಹಾಗೆ ಕೆಲವು ಮೊಬೈಲ್ ನೋಡಿ ಕಲ್ತದ್ದು ಕೂಡ ಇದೆ.
ಅಂದರೆ ಈಗ ಮೊಬೈಲು ಎಲ್ಲ ಕಡೆ ಹಾಳ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಮೊಬೈಲ್ ತುಂಬ ಒಳ್ಳೆ ನಮಗೆ ಬೇಕಾದಂಥ ಸಂಗತಿಗಳು ಸಿಗ್ತದೆ.
ಹೌದೌದು.
ಆವಾಗ ಈಗ ನಾನು ಆವಾಗ ಹೇಳಿದಾಗೆ ಈಗ ಒಂದು ನೀವು ಭಜನೆ ಮಾಡಬೇಕಂದ್ರೆ ಅಷ್ಟು ಮಕ್ಕಳು ಬರ್ತಾರೆ. ಈಗ ಈ ಹೊತ್ತಿನ ಭಜನೆಯಲ್ಲಿ ಒಂದು ಹತ್ತು ಮಕ್ಕಳು ಜಾಸ್ತಿ ಬರ್ತಾರೆ, ನಾಳೆ ಒಂದು ಹತ್ತು ಮಕ್ಕಳು ಕಡೆ ಅಂದರೆ ಕಡಿಮೆ ಆಗ್ತಾರೆ. ಹೇಗೆ ಸಂಖ್ಯೆ ಜಾಸ್ತಿ ಆಗ್ತದೆ ಕಡಿಮೆ ಆಗ್ತದೆ ಪ್ರತಿದಿನದ ನಿಮ್ಮ ಈ ಕಾರ್ಯಕ್ರಮದಲ್ಲಿ?
ಆ, ಅದೇ ಎಕ್ಸಾಮ್ಸ್ ಎಲ್ಲ ಇದ್ರೆ ಸ್ವಲ್ಪ ಮಕ್ಕಳು ಕಮ್ಮಿ ಆಗ್ತಾರೆ. ಅಂದ್ರೆ ಈ ಟೆಂತ್ ನೈನ್ತ್ ಮಕ್ಕಳಿಗೆಲ್ಲ ಸ್ವಲ್ಪ ಪ್ರೆಷರ್ ಇರೋದ್ರಿಂದ ಅವ್ರು ಸ್ವಲ್ಪ ಕಮ್ಮಿ ಆಗ್ತಾರೆ.
ಕಡಿಮೆ ಆಗ್ತಾರೆ
ಮತ್ತೆ ಸಣ್ಣ ಸಣ್ಣ ಮಕ್ಕಳೆಲ್ಲ ಬರ್ತಾರೆ. ಮತ್ತೆ ಡಿಗ್ರಿ ಡಿಗ್ರಿ ಪಿ ಯು ಅವರೆಲ್ಲ ಮಕ್ಕಳೆಲ್ಲ ಬರ್ತಾರೆ.
ಎಲ್ಲ ಬರ್ತಾರೆ. ಹಾಂ, ಡಿಗ್ರಿ
ನಮ್ಮದ್ರಲ್ಲಿ ಮೊದಲು ಹೇಗಿತ್ತಂದ್ರೆ ಹುಡುಗರು ಜಾಸ್ತಿ ಇದ್ದದ್ದು, ಇವಾಗೆಲ್ಲ ಹುಡುಗಿಯರು ಜಾಸ್ತಿ ಇದ್ದಾರೆ.
ಹಾಂ,
ಹುಡುಗಿಯರೇ ಜಾಸ್ತಿ ಇದ್ದಾರೆ ಈಗ ಹುಡುಗರಿಗಿಂತ.
ಹುಡುಗರಿಲ್ಲ,
ಹುಡುಗರು ಇದ್ದಾರೆ, ಬಟ್ ಮೊದಲು ಹುಡುಗರೇ ಜಾಸ್ತಿ ಇದ್ರು.
ಜಾಸ್ತಿ ಇದೆ.
ನಾವೊಂದು ಮೂರ್ನಾಲ್ಕು ಜನ ಹುಡುಗಿಯರು ಇದ್ದದಷ್ಟೇ.
ಹೌದು, ಮೊದಲೇ ಎಲ್ಲ ಭಜನೆ ಅಂದರೆ ಕುಳಿತುಕೊಂಡು ಭಜನೆ ಮಾಡುವಂಥದ್ದು ಟೀಮಲ್ಲಿ ಐ ತುಂಬ ಹೆಚ್ಚಾಗಿ ಅದು ಯುವಕರೇ ಮಾಡ್ತಿದ್ದಂಥ ಭಜನೆ.
ಹೌದೌದು
ಇವಾಗಿನ ಟ್ರೆಂಡಲ್ಲಿ ಮಹಿಳೆಯರನ್ನು ತುಂಬ ಚೆನ್ನಾಗಿ ಟ್ರೈನ್ ಮಾಡ್ತಾರೆ, ಭಜನೆ ಮಾಡ್ತಾರೆ, ತುಂಬ ಹೆಸರು ಮಾಡ್ತಾರೆ.
ಹೌದು
ಅಂದರೆ ಒಂದು ಟೀಮ್ ಕಟ್ಟಿಕೊಂಡು ನೀವು ಒಂದು ಭಜನೆ ಅಂತ ಹೇಳೋದನ್ನು ಕಾಯಕ, ಅದು ಕೂಡ ಒಂದು ಕಾಯಕ ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರತಿ ವಾರ ಇರ್ಬೋದು, ಪ್ರತಿದಿನ ಇರ್ಬೋದು.
ಹೌದೌದು.
ಈಗ ಟ್ರೈನಿಂಗ್ ಅಂತ ಹೇಳಿದ್ರೆ ಪ್ರತಿದಿನ ಮಾಡಬೇಕಾಗ್ತದ ಅಥವಾ ವಾರಕ್ಕೊಮ್ಮೆ ಮಾಡಿದ್ರೆ ಸಾಕಾಗ್ತದೆ?
ವಾರಕ್ಕೊಮ್ಮೆ ವಾರಕ್ಕೊಮ್ಮೆ
ವಾರಕ್ಕೊಮ್ಮೆ ಸಾಕಾಗ್ತದೆ. ಪ್ರತಿ ನಿಮ್ಮ ಭಜನೆ ಮಂದಿರದಲ್ಲಿ ಯಾವ ವಾರದಲ್ಲಿ ಭಜನೆ ಆಗ್ತದೆ?
ಶುಕ್ರವಾರ ಶುಕ್ರವಾರ ಹಾ ಏಳುವರೆಯಿಂದ ಎಂಟೂವರೆ ತನಕ ಒಂದು ಗಂಟೆ ಭಜನೆ ಕಾರ್ಯಕ್ರಮ.
ಪ್ರತಿ ಶುಕ್ರವಾರ ಸಂಜೆ ಒಂದು ಗಂಟೆ ಭಜನೆ ಕಾರ್ಯಕ್ರಮ, ನಂತರ ಅಲ್ಲಿ ಪೂಜೆಯಾಗಿ ಮನೆಯಿಂದ ಮನೆಗೆ ಬರುವಂಥದ್ದು.
ಹಾ ಹೌದು
ಓಕೆ, ಈಗ ಭಜನೆ ಬಗ್ಗೆ ಆಯಿತು. ನೆಕ್ಸ್ಟಿಗೆ ಈಗ ನೀವು ಬರೋದರೆ ಡಾಟಾ ಮಂಡಲ, ಡಾಟ್ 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 ಮಂಡಲ. ಈ ಈ ಹೆಸರು ನಾನು ಕೂಡ ತುಂಬ ಕಡಿಮೆ ಕೇಳಿದಂತ ಕಾಣಿಸ್ತದೆ. ಯಾಕೆಂದರೆ ಇದರ ಬಗ್ಗೆ ತುಂಬ ಜನಕ್ಕೆ ಮಾಹಿತಿ ಇರಲಿಕ್ಕಿಲ್ಲ.
ಹೌದೌದು.
ಇದರ ಬಗ್ಗೆ ಅಂದರೆ ಇದು ಹೇಗೆ ಯಾವ ಥರ ಈಗ ಕಲಿಯುತ್ತಾರೆ, ನೆಕ್ಸ್ಟ್ ಕ ಈಗ ತುಂಬ ಜನ ಕಲಿಬೇಕಂತ ಆಸೆ ಇರ್ತದೆ, ಇಂಥ ಒಂದು ಚಿತ್ರವನ್ನು ನಾವು ಕೂಡ ಕಲಿಬೇಕು. ಕಲಿಬೇಕಾದ್ರೆ ಅವರಿಗೆ ಯಾವ ಥರ ನೀವು ಮಾಹಿತಿ ಕೊಡ್ಬೋದಂತ ನಮ್ಮ ವೀಕ್ಷಕರಿಗೆ? ಈಗ ಕಲಿಬೇಕು ಅಂತ ಯಾರು ತುಂಬ ಜನ ಇದರ ಬಗ್ಗೆ ಇಂಟ್ರೆಸ್ಟಲ್ಲಿ ಇರ್ತಾರೆ, ಏನು ವಿಶೇಷ ಇದು ಒಂದು ಕಲಿಬೇಕು ನಮಗೆ ಕೂಡ ಅಂತ, ಇದರ ಬಗ್ಗೆ.
ಆ, ಕೆಲವರಿಗೆ ಅದೇ ಪೆನ್ಸಿಲ್ ಆರ್ಟ್ ಆಗಲಿ ಕ್ಯಾನ್ವಾಸ್ ಆರ್ಟ್, ಕ್ಯಾನ್ವಾಸಲ್ಲಿ ಮಾಡೋ ಪೇಂಟಿಂಗ್ಸ್ ಎಲ್ಲ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರ್ತದೆ. ಡಾಟ್ ಮಂಡಲ್ ನಾನು ಕೂಡ ಫಸ್ಟ್ ನಂಗೆ ಗೊತ್ತಿರಲಿಲ್ಲ ಡಾಟ್ ಮಂಡಲ್ ಆರ್ಟ್ ಇದೆ ಅಂತ. ನಾನು ಫಸ್ಟ್ ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ನೋಡಿ ನಾನು ಕೂಡ ಕಲ್ತದ್ದು.
ಹಾಂ, ಯೂಟ್ಯೂಬಲ್ಲಿ
ಆಮೇಲೆ ಹಾಂ, ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ನೋಡಿ ಕಲ್ತದ್ದು. ಅದಾದಮೇಲೆ ಅದೇ ಅದು ಆಕ್ರಿಲಿಕ್ ಪೇಂಟಲ್ಲಿ ಮಾಡುವಂಥದ್ದು. ಈ M D F board, plywood ಥರನೇ ಒಂದು ಬೋರ್ಡ್ ಬರ್ತದೆ, ಅದರಲ್ಲಿ ಅದರಲ್ಲೇ ಮಾಡುವಂಥದ್ದು.
ಹಾಂ ಹಾಂ ಚಿತ್ರ
ಅದಕ್ಕೆ ಟೂಲ್ ಇದೆ, ಅದನ್ನೊಂದೊಂದು ಡಿಪ್ ಮಾಡಿ ಒಂದೊಂದು ಇಟ್ ಇಡುವಂಥದ್ದು.
ಹಾಂ ಇಟ್ಟು ಮತ್ತೆ ಅದು ಕಟ್ಟಿಂಗ್ ಅಂದರೆ ಅದಕ್ಕೆ ಬರ್ತದೆ, ಅದಕ್ಕೆ ಮೇಲೆ ನೀವು ಪೇಂಟಲ್ಲಿ ಅದನ್ನು ಸೆಟ್ ಮಾಡುವಂಥದ್ದು.
ಇಲ್ಲ, ಕಟ್ಟಿಂಗ್ ಬರ್ತದೆ, ಕಟ್ಟಿಂಗ್ ಬರ್ತದೆ ಬರ್ತದೆ ಹಾಂ, ಪೇಂಟಲ್ಲಿ ಮಾಡ್ತದೆ. ಹೌದು.
ಈಗ ಅದನ್ನು ಈಗ ಈ ಚಿತ್ರವನ್ನು ನಿಮ್ಮ ಕಲಿ ನೀವು ಯಾರಿಗೆ ಕಲಿಸಿಕೊಡ್ತಿದ್ದೀರಾ? ಅಂದರೆ ಈ ಆರ್ಟನ್ನು ನಿಮ್ಮ ಒಂದು ಟೀಮ್ ಯಾರಿಗಾದರೆ ನಿಮ್ಮೊಟ್ಟಿಗೆ ಶಿಷ್ಯನವರು ಯಾರು ಇದ್ದಾರಾ?
ಡಾಟ್ ಮಂಡಲಕ್ಕಿಂತ ಸಹ ಅದು ಲಿಪ್ಪನ್ ಆರ್ಟ್ ಅಂತ ಒಂದು ಬರ್ತದೆ. ಅದು ಮಕ್ಕಳು ಈ ಮಿಕ್ಸಿಂಗ್.
ಲಿಪನಾಟ ಅಂದರೆ?
ಲಿಪ್ಪನ್ ಆರ್ಟ್ ಅಂದರೆ ಕ್ಲೇ ಕ್ಲೇ ಇರ್ತದೆ, ಕ್ಲೇ ಟೈಪಲ್ಲಿ ನಾವು ಯಾವ ಶೇಪಿಗೆ ಬೇಕೋ ಆ ಶೇಪಲ್ಲಿ ಮಾಡ್ಬೋದು ಅದನ್ನು.
ಹಾಂ,
ಆ ಆ ಆರ್ಟನ್ನು ಮಕ್ಕಳೆಲ್ಲ ಬರ್ತಾರೆ ಅದನ್ನು ಮಾಡ್ಬೇಕಾದ್ರೆ, ಅವ್ರು ಸಹ ಮಾಡ್ತಾರೆ. ಕ್ಲೇ ಮಿಕ್ಸಿಂಗ್ ಆಗಲಿ ಅದೆಲ್ಲ ಮಾಡ್ತಾರೆ.
ಈ ಆರ್ಟಲ್ಲಿ ಎಷ್ಟು ಬಗೆಯ ಆರ್ಟ್ಗಳಿದೆ? ಅಂದರೆ ಈಗ ಸುಮಾರು ಬಗೆಯ ಆರ್ಟ್ಗಳಿದೆ ಅಲ್ಲ,
ಆ ಡಾಟ್ ಮಂಡಲದಲ್ಲಿ ಬೇರೆ ಬೇರೆ ಡಿಸೈನ್ಸ್ ಮಾಡ್ಬೋದು, ಫೋಟೋಸ್ ಎಲ್ಲ ಇಟ್ಟು ಆ ಥರ ಮಾಡ್ಬೋದು.
ಆ ಥರ ಮಾಡ್ಬೋದು.
ಲಿಪ್ಪನ್ ಆರ್ಟ್ ಅಂದರೆ ಅದೇ ವಾಲ್ ವಾಲಿಗೆ ಹಾಕುವಂಥದ್ದು. ಲಿಪ್ಪನ್ ಆರ್ಟಲ್ಲಿ ಹೇಗೆ ಯಾವುದು ಕೂಡ ಯಾವ ಶೇಪಲ್ಲಿ ಕೂಡ ಮಾಡ್ಲಿಕ್ಕೆ ಆಗ್ತದೆ ಅದು.
ವಾಲಿಗೆ ಹಾಕು
ಆ ಶೇಪ್ ಕೊಡ್ಬೋದು ನಮಗೆ ಕ್ಲೇಯಲ್ಲಿ.
ಅಂದರೆ ಹಾಂ ಕೊಡ್ಬೋದು. ಈಗ ನಿಮ್ಮ ಶಿಷ್ಯವಾಗಾದರೆ ಇದ್ದಾರೆ, ಮುಂದಕ್ಕೆ ನೀವು ಕಲಿಸಿಕೊಡ್ತಿದ್ದೀರಿ ಅದರೊಟ್ಟಿಗೆ, ನೀವು ಕಲಿಯುವ ಜೊತೆಗೆ ಅವರಿಗೆ ಕೂಡ ಕಲಿಸಿಕೊಡ್ತಿದ್ದೀರಿ.
ಹಾಂ, ಇದ್ದಾರೆ, ಮಾಡ್ತಾರೆ ಮಾಡ್ತಾರೆ. ಹಾಂ ಹಾಂ, ನನ್ನ ತಂಗಿ ಒಬ್ಳಿದ್ದಾಳೆ, ಅವಳು ಡಾಟ್ ಮಂಡಲ ಕಲ್ ಕಲ್ತಿದ್ದಾಳೆ, ಕಲಿತಿದ್ದಾಳೆ.
ಹಾಂ, ಕಲಿತಾ ಇದ್ದಾರೆ ಅಂದರೆ ಪೂರ್ತಿ ಕಲೀಲ್ಲ, ಕಲಿತಾ ಇದ್ದಾರೆ ಅಂದರೆ ಕಲ್ ಅಂದರೆ ಅಂದರೆ ಎಲ್ಲ ಕಲಿತೆ ಅಂತ ನಾವು ಹೇಳಲಿಕ್ಕಿಲ್ಲ, ಇನ್ನಷ್ಟು ಕಲಿಬೇಕು.
ಹಾಂ, ಕಲಿತಿದ್ದಾಳೆ. ಒಂದೊಂದೇ ಮಾಡ್ತಾಳೆ ಅವಳು. ಒಂದು ಕಾಲೇಜ್ ಹೋಗೋದ್ರಿಂದ ಅವಳಿಗೆ ಟೈಮ್ ಟೈಮ್ ಸಿಕ್ಕಾಗ ಮಾಡ್ತಾಳೆ. ಹಾಂ, ನಾನು ಕೂಡ ಅಷ್ಟೇ ಕಲಿತೆ ಹಾಗೆ.
ಅದೇ ಖಂಡಿತ. ಈಗ ಒಂದು ಕಡೆ ನೋಡಲಿಕ್ಕೆ ಹೋದರೆ ಭಜನೆ, ಇನ್ನೊಂದು ಕಡೆ ನೋಡಲಿಕ್ಕೆ ಹೋದರೆ ಡಾಟ್ ಮಂಡಲ, ಇಷ್ಟರ ನಡುವೆ ನಡುವೆ ಒಂದು ಸಂಗೀತ ಅಂದರೆ ಗಾಯನ ಕೂಡ ಮಾಡ್ತೀರಂತ. ಈ ಗಾಯನದ ಬಗ್ಗೆ ಅಂದರೆ ಖಾಲಿ ಭಜನೆ ಬಿಟ್ಟು ಅಥವಾ ಬೇರೆ ಯಾವ್ದಾದ್ರು ಹಾಡು ಹಾಡ್ತೀರಾ? ದೇ ಈಗ ದೇಶಭಕ್ತಿ ಗೀತೆಯ ಅಥವಾ ಭಾವಗೀತೆ, ಚಲನಚಿತ್ರದ ಹಾಡು, ಇಂಥದ್ದು ಹೀಗೆ ಯಾವ್ದಾರೆ ಹಾಡುಗಳು?
ಈಗ ಜಾಸ್ತಿ ಭಜನೆ ಹೇಳಿ ಅದೇ ಅಭ್ಯಾಸ ಆಗಿ ಹೋಗಿದೆ. ಆ, ದೇಶಭಕ್ತಿ ಗೀತೆ ಹೇಳ್ತಾನೆ ಟೈಮ್ ಟೈಮ್ ಸಿಕ್ಕಿರೆ ಯಾವಾಗಾರು. ಭಾವಗೀತೆ ಎಲ್ಲಾದ್ರು ಸಾಂಗ್ ಕೇಳಿದ್ರೆ ಅದು ನಾನು ಹೇಳ್ಕೊಳ್ತೇನೆ.
ಅಂದರೆ ಇದು ಕಲ್ತು ಅದಕ್ಕೆ ನೀವು ಕಲಿಯುವುದು ಯಾವ ಥರ? ಅಂದರೆ ನಿಮಗೆ ಯಾಕೆ ನೀವೆಲ್ಲಿ ಯಾರೇ ಕ್ಲಾಸಿಗೆ ಹೋಗ್ತೀರಾ ಕಲೀಲಿಕ್ಕೆ?
ಇಲ್ಲ ಇಲ್ಲ ಇಲ್ಲ, ನಾನು
ಇಲ್ಲ, ನೀವೇ ಹೀಗೆ, ಅದು ಕೂಡ ಯೂಟ್ಯೂಬಿನ ಮುಖಾಂತರವೇ.
ಹಾಂ, ಹೌದೌದು, ಹಾಗೆ
ಅಂದರೆ ಯೂಟ್ಯೂಬಲ್ಲಿ ಆಲ್ಮೋಸ್ಟು ಏನು ಬೇಕಾದರೂ ನಮಗೆ ಸಿಗ್ತದಂತ ಆಯಿತು.
ಖಂಡಿತ.
ಖಂಡಿತ ಒಂದು ಸಾಧನೆ ಸಾಧನೆ ಅಂದರೆ ಅವಾಗ ಹೇಳಿದಾಗೇ ಛಲ ಛಲ ಬೇಕಂತ, ಛಲ ಒಂದಿದ್ದರೆ ಏನು ಬೇಕಾದ್ರೆ ಸಾಧನೆ ಮಾಡಬಹುದು ಅಂತ ಹೇಳುವಂಥ ಒಂದು ಉದಾಹರಣೆಗೆ ನಮ್ಮ ಸುರಕ್ಷಾಚಾರ್ಯರ ಕಾರಣ ಅಂತ ನನ್ನ ಪ್ರಕಾರ ಹೇಳ್ಬೋದು. ಯಾಕೆಂದರೆ ಒಳ್ಳೆಯ ಸಾಧನೆ ಅವರು ಮಾಡಿದ್ದಾರೆ. ಒಂದು ಕಡೆ ಭಜನೆ ಇರ್ಬೋದು, ಡಾಟ್ ಮಂಡಲ ಇರ್ಬೋದು, ಸಂಗೀತ ಇರ್ಬೋದು, ಎಲ್ಲದರಲ್ಲೂ ಮಾಡಿಕೊಂಡು ಅದಷ್ಟು ಒಂದು ಬಹುಮಾನಗಳನ್ನು ಅವರ ಮುಡಿಗೇರಿಸಿಕೊಂಡಿದ್ದಾರೆ. ತುಂಬ ಒಂದು ಒಳ್ಳೆಯ ಸಾಧನೆ ಅಂತ ನಮ್ಮ ಒಂದು ಈ ನನ್ನ ಹಾಡು ನನ್ನ ಪರಿಚಯದಲ್ಲಿ ಇಷ್ಟುವರೆಗೆ ಕುಳಿತುಕೊಂಡು ನಮ್ಮ ನಿಮ್ಮ ಒಂದು ಸಾಧನೆಯ ಬಗ್ಗೆ, ನಿಮ್ಮ ಒಂದು ಪ್ರತಿಭೆಯ ಬಗ್ಗೆ ನಮಗೆಲ್ಲರಿಗೂ, ನಮ್ಮ ಎಲ್ಲ ವೀಕ್ಷಕರಿಗೂ ಪರಿಚಯ ಮಾಡಿಕೊಟ್ಟಿದ್ರಿ. ನಿಮಗೆ ನಮ್ಮ ಈ ಒಂದು ಕಾರ್ಯಕ್ರಮದ ಪರವಾಗಿ ಪ್ರೀತಿಯ ಧನ್ಯವಾದಗಳು. ಹಾಗೆಯೇ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಿರುವಂಥ ನಮ್ಮೆಲ್ಲ ಪ್ರೀತಿಯ ವೀಕ್ಷಕರಿಗೂ ಕೂಡ ಪ್ರೀತಿಯ ಧನ್ಯವಾದ ತಿಳಿಸ್ತಾ ನಮ್ಮ ಇಂದಿನ ಕಾರ್ಯಕ್ರಮ ನನ್ನ ಹಾಡು ನನ್ನ ಪರಿಚಯ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ಮತ್ತೊಮ್ಮೆ ನಿಮಗೆಲ್ಲ.